ನಮಸ್ಕಾರ ಪ್ರಿಯ ವೀಕ್ಷಕರೇ, Chetak TV ವೀಕ್ಷಕರಿಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. Chetak TV ವತಿಯಿಂದ ಒಂದು ವಿನೂತನ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ. ಕಾರ್ಯಕ್ರಮದ ಹೆಸರು ಸಾಧಕರಿಗೆ ಸ್ಫೂರ್ತಿ ಎನ್ನುವ ಶೀರ್ಷಿಕೆಯಡಿಯಲ್ಲಿ. ಇವತ್ತಿನ ನಮ್ಮ ಸಂದರ್ಶಕರು ಡಾಕ್ಟರ್ ಲಿಂಗರಾಜ್ ಅಂಗಡಿ ಸರ್ ಅಂತ. ನಮಸ್ತೆ ಸರ್.
ನಮಸ್ಕಾರ.
ಡಾಕ್ಟರ್ ಲಿಂಗರಾಜ್ ರುದ್ರಪ್ಪ ಅಂಗಡಿಯವರು ಜನನ 17/9/1962, ಜನ್ಮಸ್ಥಳ ಸೌದತ್ತಿ. ಇವರ ಶಿಕ್ಷಣದ ವಿವರ ಹೀಗಿದೆ. ಪ್ರಾಥಮಿಕ ಶಿಕ್ಷಣ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಶಿರಕೋಳ, ತಾಲೂಕು ನವಲಗುಂದ. ಮಾಧ್ಯಮಿಕ ಶ್ರೀ ಶ್ರೀ ಯೋಗೀಶ್ವರ ವಿದ್ಯಾಮಂದಿರ ಪ್ರೌಢಶಾಲೆ, ಮೊರಬ್, ತಾಲೂಕಾ ನವಲಗುಂದ. ಪದವಿ ಶಿಕ್ಷಣ SVS Bellubbi ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ, ಸೌದತ್ತಿ. ಸ್ನಾತಕೋತ್ತರ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ. ಕಾನೂನು ಪದವಿ KPES ಕಾನೂನು ಮಹಾವಿದ್ಯಾಲಯ ಧಾರವಾಡ. ವಿದ್ಯಾರ್ಹತೆ MA ಅರ್ಥಶಾಸ್ತ್ರ ವಿಷಯದಲ್ಲಿ, LLB special, PhD, PGDCA, PGDBS. ಉದ್ಯೋಗ ನ್ಯಾಯವಾದಿಗಳು, ಹುಬ್ಬಳ್ಳಿ. ಪ್ರಸ್ತುತ ಸೇವೆ ಅಧ್ಯಕ್ಷರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಧಾರವಾಡ ಮೂರನೇ ಅವಧಿಯಲ್ಲಿ. ಗೌರವಾಧ್ಯಕ್ಷರು ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯ ಕಾಲೇಜು ಶಿಕ್ಷಕರ ಸಂಘ ವಿಜಯಪುರ. ನಿಕಟಪೂರ್ವ ಅಧ್ಯಕ್ಷರು ಕರ್ನಾಟಕ ಅರ್ಥಶಾಸ್ತ್ರ ಒಕ್ಕೂಟ. ಉಪಾಧ್ಯಕ್ಷರು ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರ ಹಾಗೂ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಹುಬ್ಬಳ್ಳಿ. ಆಡಳಿತ ಮಂಡಳಿ ಸದಸ್ಯರು ಭಾರತೀಯ ವಿದ್ಯಾಕೇಂದ್ರ ಧಾರವಾಡ. ಟ್ರಸ್ಟಿ ಡಾಕ್ಟರ್ VC ಐರಸಂಗ ಗುರುಕುಲ ಟ್ರಸ್ಟ್ ಧಾರವಾಡ. ಉಪಾಧ್ಯಕ್ಷರು ಡಾಕ್ಟರ್ ಸಂಗಮೇಶ್ ಹಂಡಗಿ ಸಾಹಿತ್ಯ ಪ್ರತಿಷ್ಠಾನ ಹುಬ್ಬಳ್ಳಿ. ಇವರು ಸಲ್ಲಿಸಿದ ಸೇವೆ ವಿದ್ಯಾರ್ಥಿ ದೆಸೆಯಿಂದಲೇ ವಿದ್ಯಾರ್ಥಿ ಸಂಘಟನೆ ಸೇರಿದಂತೆ ವಿವಿಧ ಪ್ರಗತಿಪರ ಸಂಘಟನೆಗಳಲ್ಲಿ ಕಾರ್ಯನಿರ್ವಹಣೆ. ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಸಿಂಡಿಕೇಟ್ ಸಿನೇಟ್ ಹಾಗೂ ಅಕಾಡೆಮಿಕಲ್ ಕೌನ್ಸಿಲ್ ಸದಸ್ಯರಾಗಿ ಸೇವೆ. ಕರ್ನಾಟಕ ವಿಶ್ವವಿದ್ಯಾಲಯ ಕಾಲೇಜು ಶಿಕ್ಷಕರ ಸಂಘದ 2 ಅವಧಿಗೆ ಅಧ್ಯಕ್ಷರಾಗಿ ಸೇವೆ. ಕರ್ನಾಟಕ ರಾಜ್ಯ ವಿಶ್ವವಿದ್ಯಾಲಯ ಹಾಗೂ ಕಾಲೇಜು ಅಧ್ಯಾಪಕರುಗಳ ಸಂಘಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಾಗಿ ಸೇವೆ. ಅಖಿಲ ಭಾರತ ವಿಶ್ವವಿದ್ಯಾಲಯ ಹಾಗೂ ಕಾಲೇಜು ಅಧ್ಯಾಪಕರುಗಳ ಸಂಘಗಳ ಒಕ್ಕೂಟ ಕಲ್ಕತ್ತಾ 2 ಅವಧಿಗೆ ವಲಯ ಕಾರ್ಯದರ್ಶಿಯಾಗಿ ಸೇವೆ. ನಿವೃತ್ತ ಪ್ರಾಚಾರ್ಯರು SJMVS ಮಹಿಳಾ ಮಹಾವಿದ್ಯಾಲಯ, JC ನಗರ, ಹುಬ್ಬಳ್ಳಿ. ಇವರಿಗೆ ಸಂದ ಪ್ರಶಸ್ತಿಗಳು NSS ರಾಜ್ಯ ಪ್ರಶಸ್ತಿ 2017-18ರಲ್ಲಿ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ರಾಷ್ಟ್ರೀಯ ಸೇವಾ ಯೋಜನಾ ಕೋಶ ಕರ್ನಾಟಕ ಸರ್ಕಾರ, NSS ಅತ್ಯುತ್ತಮ ಕಾರ್ಯಕ್ರಮ ಅಧಿಕಾರಿ, 2018-19ರಲ್ಲಿ ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ವಿಜಯಪುರ ರಾಜ್ಯೋತ್ಸವ ಪ್ರಶಸ್ತಿ ಶಿಕ್ಷಣ ಕ್ಷೇತ್ರದಲ್ಲಿ 2022ರಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ. ಶ್ರೀಯುತರು ಮಾತೃ ಹೃದಯದ ಹೆಂಗರುಳಿನ ವಿಶಾಲ ಮನಸ್ಸಿನ ವ್ಯಕ್ತಿತ್ವದವರು. ಇವರು ಸಂಘಟನೆಯಲ್ಲೂ ಕೂಡ ಸಾಕಷ್ಟು ಸಾಧನೆಯನ್ನು ಮಾಡಿದ್ದಾರೆ. 2019 ಜನವರಿ 4-6ರಲ್ಲಿ ಧಾರವಾಡದಲ್ಲಿ ಯಶಸ್ವಿಯಾಗಿ ನಡೆದ 84ನೇ ಅಖಿಲ ಭಾರತ Kannada ಸಾಹಿತ್ಯ ಸಮ್ಮೇಳನ, 2015 ಧಾರವಾಡದಲ್ಲಿ ನಡೆದ ಸಾಹಿತ್ಯ ಪರಿಷತ್ತು ಶತಮಾನೋತ್ಸವ ಕಾರ್ಯಕ್ರಮ, 10 ಜಿಲ್ಲಾ Kannada ಸಾಹಿತ್ಯ ಸಮ್ಮೇಳನಗಳು, 40 ತಾಲೂಕು Kannada ಸಾಹಿತ್ಯ ಸಮ್ಮೇಳನಗಳು, ನೂರಾರು ಸಾಹಿತ್ಯಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೆರವೇರಿಸಿದ್ದಾರೆ. ಅವರೊಂದಿಗೆ ನಮ್ಮ ಮಾತುಕತೆ ಶುರುವಾಗಲಿದೆ. ನಿಮ್ಮ ಜೀವನದಲ್ಲಿ ತಿರುವು ತಂದ ಘಟನೆ ಯಾವುದು ಸರ್?
ನನ್ನ ಜೀವನದಲ್ಲಿ ನನಗೆ ಪ್ರಾಥಮಿಕ ಶಿಕ್ಷಣ ನಮ್ಮ ಊರಲ್ಲಿ ಆಯಿತು, ಮಾಧ್ಯಮಿಕ ಶಿಕ್ಷಣ ನಮ್ಮ ಊರಲ್ಲಾಯಿತು. ನನಗೆ ಒಂದು ಬದಲಾವಣೆ ಆಗಲಿಕ್ಕೆ ನನಗೆ ಸವದತ್ತಿಯಲ್ಲಿ ನನ್ನ ಏನೋ ಒಂದು ಅಜ್ಜ ಅಮ್ಮನ ಮನೆಯಲ್ಲಿ ಹೋದಾಗ ಅಲ್ಲಿ ನನಗೆ ಒಳ್ಳೆಯ ಪರಿಸರ ಸಿಗ್ತದೆ. ಅಲ್ಲಿ ಒಂದು ಏನು ಸಾಹಿತ್ಯಿಕವಾದಂಥ ಕೆಲಸ ಮಾಡ್ತಕ್ಕಂಥದ್ದು, ಅಧ್ಯಯನ ಕಡೆ ಹೆಚ್ಚು ಒಲವು ಕೊಡ್ತಕ್ಕಂಥ ನಿಟ್ಟಿನ ನನಗೆ ಇಷ್ಟು ಬೆಳವಣಿಗೆ ಆಗ್ಬೇಕಾದ್ರೆ ಸವದತ್ತಿಯ ಒಂದು ಅಜ್ಜ ಅಮ್ಮನ ಮನೆಯಲ್ಲಿ ಇದ್ದು ಬಾದಂಥ ಆ ಸಂದರ್ಭದಲ್ಲಿ ನನಗೆ ಒಬ್ಬ ಮಾರ್ಗದರ್ಶಕರಾಗಿ ಅಲ್ಲಿ ನಿತ್ಯಾನಂದ ಅಂತ ನನಗೊಂದು ಟ್ಯೂಷನ್ ಹೇಳ್ತಾ ಇದ್ರಲ್ಲ, ಅವರ ಸಂಪರ್ಕ ಬಂದು ನನಗೆ ಒಂದು ಸಮಾಜದಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡ್ತಕ್ಕಂಥದ್ದು ಮತ್ತು ಹೆಚ್ಚಿನ ಅಧ್ಯಯನ ಮಾಡಲಿಕ್ಕೆ ಆ ಸಂದರ್ಭದಲ್ಲಿ ನನಗೆ ಇನ್ನೂ ಹೆಚ್ಚು ಪ್ರಭಾವ ಆಗಿತ್ತಂದ್ರೆ ಪಾಟೀಲ್ ಪುಟ್ಟಪ್ಪ ಅವರ ಪ್ರಪಂಚ ಪತ್ರಿಕೆ. ನಾನು ಅಲ್ಲಿ 78ರಿಂದ 83ನೇ ಇಸ್ವಿ ಒಳಗಿದ್ದೆ. 5 ವರ್ಷ ಪ್ರತಿ ದಿವಸ ನಾನು ನಮ್ಮ ಮನೆ ಕುಂಬಾರ ಓಣಿಯಲ್ಲಿತ್ತು, ಅಲ್ಲಿ ವಿಭೂತಿಯವ್ರ ಮನೆ. ಅಲ್ಲಿಂದ ಬಸ್ ಸ್ಟ್ಯಾಂಡ್ಗೆ ಹೋಗಿ ದೊಡ್ಡ ಮನೆ ಅಂತ ಒಂದು ಪುಸ್ತಕ ಅಂಗಡಿ ಅದು, ಬುಕ್ ಸ್ಟಾಲು, ಅಲ್ಲಿ ಆ ಪ್ರಪಂಚ ಪತ್ರಿಕೆ ತಗೊಂಡು ಪ್ರತಿ ರವಿವಾರ ಬರ್ತಾ ಇತ್ತು. ಅದನ್ನ ಮೊದಲೇ ಪೇಜ್ ಕೊನೆಯ ಪೇಜ್ ತನಕ ನಾನು ಓದ್ತಿದ್ದೆಲ್ಲ. ಅದು ಸಂಪಾದಕ ಇರ್ಬೋದು, ಅನುಭವ ಇರಲಿ, ಅಮೃತತ್ವವಾಗಲಿ, ಕರ್ನಾಟಕ ದರ್ಶನ, ಭಾರತ ದರ್ಶನ, ಹೀಗೆ ಆ ಪೂರ್ತಿ ವ್ಯಕ್ತಿ ದರ್ಶನವನ್ನು ಓದಿ ನನಗೆ ಹೆಚ್ಚು ಪ್ರಭಾವ ಬೀರಿದ್ದು ಸವದತ್ತಿಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ನಿತ್ಯಾನಂದ ಸ್ವಾಮೀಜಿ ಹಾಗೂ ನನಗೆ ಒಂದು ಪ್ರಪಂಚ ಪತ್ರಿಕೆ ನನಗೊಂದು ಇಷ್ಟು ಬೆಳವಣಿಗೆ ಆಗ್ಲಿಕ್ಕೆ ಅದು ಸಾಧ್ಯವಾಯ್ತು ಅಂತ ಹೇಳ್ಬೋದು.
ನಿಮ್ಮ ಜೀವನದಲ್ಲಿ ನೀವು ಅನುಭವಿಸಿದ ಒಂದು ದೊಡ್ಡ ಸವಾಲು ಯಾವುದು ಮತ್ತು ಅದನ್ನ ಯಾವ ರೀತಿ ನೀವು ನಿಭಾಯಿಸಿದ್ರಿ?
ಸವಾಲಂತಂದ್ರೆ ನಾನು ಸಾಮಾನ್ಯವಾಗಿ ವಿದ್ಯಾರ್ಥಿ ಸಂಘಟನೆ ಒಳಗಿದ್ದೀವಿ, ಶಿಕ್ಷಕರ ಸಂಘಟನೆ ಇದ್ದೀವಿ. ಶಿಕ್ಷಕರ ಸಂಘಟನೆ ಒಳಗೆ ನನಗೆ ಅತ್ಯಂತ ಒಂದು ಸಣ್ಣ ವಯಸ್ಸಿನಲ್ಲಿ ಒಂದು ಜವಾಬ್ದಾರಿ ಹೇಳುವಂತ ಒಂದು ಅವಕಾಶ ಸಿಕ್ತು. ಅದು ಹೆಂಗಂದ್ರೆ ನೀವು ಹೇಳ್ದಂಗೆ ಅದು ಸಾಮಾನ್ಯವಾಗಿ ನಮ್ಮಲ್ಲಿ ಕರ್ನಾಟಕ ವಿಶ್ವ ಶಿಕ್ಷಕ ಸಂಘದೊಳಗೆ ವಾರ್ಷಿಕ ಅಧಿವೇಶನ ಆಗ್ತೈತಿ. ಅಧಿವೇಶನ ಸಂದರ್ಭದಾಗ ಮತವನ್ನು ಹಾಕಿ ಒಂದು ಆಯ್ಕೆ ಮಾಡ್ತಾರೆ. ನಾನು 94ನೇ ಇಸ್ವಿ ಮಾರ್ಚ್ ತಿಂಗಳೊಳಗೆ ಸಿಂದಗಿ ಒಳಗೆ ಒಂದು ನಮ್ಮದು ವಾರ್ಷಿಕ ಅಧಿವೇಶನ ಇತ್ತು. ಆ ಸಂದರ್ಭದಲ್ಲಿ ನಾನು ಒಂದು ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದು ಅವಕಾಶ ಕೊಟ್ಟಿದ್ದು, ಒಂದು ನಾಮಿನೇಷನ್ ಮಾಡಿದ್ನೆಲ್ಲ. ಆ ಸಂದರ್ಭ ಇನ್ನೂ ಇಬ್ಬರು ಇದ್ರು ನನ್ನ ಜೊತೆಗೆ, ಅಲ್ಲಿ ನಾಸಿ ಅಂತೇಳಿ, ಇನ್ನೊಬ್ಬರು ನಮ್ಮ ಪ್ರೊಫೆಸರ್ ಇದ್ದರು.
ಹ್ಮ್ ಹ್ಮ್
ಅವರಿಬ್ಬರು ನಡಕ ಬಹಳಷ್ಟು ಒಂದು ಕಾಂಪಿಟೇಷನ್ ನಡೀತಾ ಇತ್ತು.
ಹ್ಮ್
ಆ ಸಂದರ್ಭದಲ್ಲಿ ಏನ್ ಬೇಡಪ್ಪ ಬೇಡ, ನಾನು ಏನೋ ಬಿಟ್ಟು ಬಿಡ್ಬೇಕಂತ ನಾನು ನಾಮಿನೇಷನ್ ಹಿಂದಕ್ಕೆ ತೆಗೆದುಕೊಂಡು ವಾಪಸ್ ಬಂದೆ.
ಹಾ.
ಬಟ್ ಇಲ್ಲಿರ್ತಕ್ಕಂಥ ಜನರು ಕೂಡ್ಕೊಂಡು ಏನ್ ಮಾಡಿದ್ರು, ಇಲ್ಲ ಒಂದು ಚೀಟಿ ಹಾಕೋಣಂತಂದ್ರು.
ಹ್ಮ್
ಅವಾಗ ಚೀಟಿ ಹಾಕೋಣ ಅಂದ್ಕೊಂಡು ನಂದು ಚೀಟಿ ಹೆಸರು ಹಾಕಂದ್ರು ನನ್ನ ಸ್ನೇಹಿತರು.
ಹ್ಮ್
ಆ ಚೀಟಿ ಒಳಗೆ ನನ್ನ ಹೆಸರು ಬಂತು. ಈಗ ನನ್ನ ಜೀವನದೊಳಗೆ ಅಕಸ್ಮಾತ್ ನೇರವಾಗಿ ಚುನಾವಣೆ ಹಾಕಿದ್ದಿಲ್ಲ, ಚೀಟಿ ಒಳಗೆ ಬಂದಿದ್ದಕ್ಕೆ ನಾ ಏನ್ ಮಾಡೇನಿ, ಕರ್ನಾಟಕ ವಿಶ್ವ ಶಿಕ್ಷಕ ಸಂಘದ ಉಪಾಧ್ಯಕ್ಷನಾದ್ವಿ, ಆ ಸಂಘದ ಅಧ್ಯಕ್ಷನಾದ್ವಿ, ರಾಜ್ಯದ ಅಧ್ಯಕ್ಷನಾದ್ವಿ, ರಾಷ್ಟ್ರ ಮಟ್ಟದ ಒಳ್ಳೆಯ ಕಾರ್ಯದರ್ಶಿ ಆದ್ನೆ.
ಹ್ಮ್ ಹಾ. ಹ್ಮ್ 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 ಹ್ಮ್
ಹೀಗೆಲ್ಲ ಆ ಒಂದು ಘಟನೆಯಿಂದ ಇಷ್ಟೆಲ್ಲ ಹೌದು.
ಹ್ಮ್
ಇವನ್ ಕರ್ನಾಟಕ ವಿಶ್ವವಿದ್ಯಾಲಯದಾಗ senate member, syndicate member, academic council member, ಬಹಳಷ್ಟು ಆ ಸಾಧನೆ ಮಾಡಂತ ಹೇಳ್ಬೋದು.
ಹ್ಮ್ ಹಾ.
ಅಷ್ಟೇ ಅಲ್ಲ, ಮುಂದೆ ನಾವೆಲ್ಲ ಏನೇನು ಮಾಡಿದ್ದೇನೆ ಅತ್ಯಂತ ಒಂದು ಒಳ್ಳೆಯ ರೀತಿಯಾದಂಥ ಒಂದು ಏನಂತಾರೆ ಒಂದು ಆ ಸಂಘಟನೆಗೆ ಒಂದು ಹೆಸರು ಕೊಟ್ಟಿದ್ದೇನೆ.
ಹಾ. ಹ್ಮ್
ಎಲ್ಲಿ ನಾನು ಹಣಕಾಸಿನ ವಿಷಯದೊಳಗೆ ನಾನು ಎಲ್ಲಿನೂ ಭ್ರಷ್ಟ ಆಗಿಲ್ಲ.
ಹ್ಮ್
ಯಾವುದೇ ರೀತಿ ಎಷ್ಟೇ ಒಂದು ಸಾರ್ವಜನಿಕ ಹಣ ಎಷ್ಟಿದೆ ಅದನ್ನು ಉಳಿತಾಯ ಮಾಡಿದ್ದೇನೆ ಹೊರತಾಗಿ ನಾನು ಎಂದೂ ಅದನ್ನ ಕಡಿಮೆ ಮಾಡಿ ಅದಕ್ಕೂ ಮಾಡಿಲ್ಲ. ಕರ್ನಾಟಕ ವಿಶ್ವ ಶಿಕ್ಷಕ ಸಂಘದಲ್ಲಿ ಮಾಡಿದಾಗ, ಆಮೇಲೆ ನಾವೊಂದು ನ್ಯಾಷನಲ್ ಲೆವೆಲ್ ಐಫೋಕ್ಟ ಕಾನ್ಫರೆನ್ಸ್ ಮಾಡಿದ್ವಿ ಹುಬ್ಬಳ್ಳಿ ಒಳಗೆಲ್ಲ. ಆ ಸಂದರ್ಭದಲ್ಲಿ ನಮ್ಮ UGC chairperson Armaiti Desai ಕರೆಸಿದ್ವಿ. ಆಮೇಲೆ ನಮ್ಮ ರಾಜ್ಯದ ಎಲ್ಲ ಕುಲಪತಿಗಳು ಕರೆಸಿದ್ವಿ. ಆಮೇಲೆ ನಮ್ಮ ರಮೇಶ್ ಕುಮಾರ್ ಅಂತ ನಮ್ಮ ಸಭಾಪತಿಗಳು ವಿಧಾನಸಭೆ ಅವರು ಕರೆಸಿದ್ವಿ. HK ಪಾಟೀಲ್ರನ್ನ ಉದಾಸ್. ಹೀಗೆ ಅಂದ್ರೆ ಬಹಳಷ್ಟು ಒಳ್ಳೆಯ ರೀತಿಯಾದ ಕೆಲಸವನ್ನು ಮಾಡಲಿಕ್ಕೆ ನನಗೆ ಬಹಳಷ್ಟು ಸಾಧ್ಯವಾಗಿದ್ದು, ಆ ಒಂದೇನೋ ಒಂದು ಚೀಟಿ ಒಳಗೆ ನನ್ನ ಹೆಸರು ಬಂದದ್ದಕ್ಕೆ ಎಷ್ಟು ನಿಮ್ಮ ಮುಂದೆ ಮಾತಾಡುವಂಥ ಅವಕಾಶ ಸಿಕ್ತು ಅಂತ ಹೇಳ್ಬೋದು.
ಆಗಿ ಸಿಗುತ್ತೆ ಅಂತ ಹೇಳ್ಬೋದು.
ಬರ್ತದೆ. ಹೌದಾ?
ನಿಮ್ಮ ಸಾಧನೆ ಹಿಂದೆ ಕುಟುಂಬದ ಪಾತ್ರ ಎಷ್ಟು ಮುಖ್ಯ ಸರ್?
ನೋಡ್ರಿ, ಬಹಳ ಮುಖ್ಯ. ಈಗಾಗಲೇ ನಾನು ನನ್ನ ತಂದೆ ನೆನೆಸಿದ್ದೇನೆ, ತಾಯಿ ನೆನೆಸಿದ್ದೇನೆ. ಆಮೇಲೆ ಈಗ ನನ್ನ ಮಗಳ ಸದ್ಯಕ್ಕೆ ಹೇಳಿ ನನಗೆ ನಾನು ಪ್ರಾಮಾಣಿಕತೆ ಆಗ್ಬೇಕಾದ್ರೆ ಆ ಮಗಳ ಹಣವನ್ನು ಬಳಕೆ ಮಾಡಿದ್ಕೊಂಡು ನಾನು ಇಷ್ಟೆಲ್ಲ ಆತೆಲ್ಲ ಯಾರು ಬೇಕಾದ್ರೆ ನಂದು ಚಾಲೆಂಜ್ ಮಾಡ್ಬೋದು.
ಹ್ಮ್
ಯಾಕಂದ್ರೆ ಸಾರ್ವಜನಿಕವಾಗಿ ಇದು ಮೆಸೇಜ್ ಹೋಗತ್ತೆ. ಹೀಗಾಗಿ ನಾನು ಎಲ್ಲಿನೂ ಭ್ರಷ್ಟಾಚಾರಕ್ಕೆ ಅವಕಾಶ ಕೊಟ್ಟಿಲ್ಲ.
ಹೌದು.
ಹೀಗಾಗಿ ಏನೇ ಇದ್ರು ನಾನು ಇದು ಮಾಡಿದೆ. ಹೀಗಾಗಿ ಇಷ್ಟು ಎತ್ತರವಾಗಿ ಬೆಳಿಲಿಕ್ಕಂದ್ರೆ ವಿಶೇಷವಾಗಿ ನನ್ನ ಶ್ರೀಮತಿ ಸುಮಂಗಲ ಅವರ ಒಂದು ಬಹಳ ದೊಡ್ಡ ತ್ಯಾಗ ಅಂತ ಇರ್ಬೋದು.
ಹ್ಮ್
ಅವ್ರದ್ದೆಲ್ಲ ನೋಡಿದ್ರೆ ಅವ್ರದ್ದು ಕುಂದಗೋಳ ತಾಲೂಕಿನ BA ಉಪ್ಪಿನ ಅಂತೇಳಿ ಬಹಳ ಒಂದು ಜನಪ್ರಿಯ ಶಾಸಕರಿದ್ದರು.
ಹ್ಮ್
ಅಂತ ಶಾಸಕರ ಮಗಳು ನಮ್ಮ ಮನೆಗೆ ಬಂದಿದ್ದಕ್ಕೆ ನಮ್ಮ ಕುಟುಂಬಕ್ಕೆ ಒಂದು ದೊಡ್ಡ ಒಂದು ಒಂದು ಏನಂತ ಸಹಾಯ ಸಹಕಾರವಾಯ್ತು ಹೇಳ್ಬೋದು. ಇಷ್ಟು ಎತ್ತರವಾಗಿ ಬೆಳಲಿಕ್ಕೆ ಫಸ್ಟ್ ನಮ್ಮ ತಂದೆ ತಾಯಿಯ ಒಂದು ಆಶೀರ್ವಾದ, ನಮ್ಮ ಸವದತ್ತಿ ಅಜ್ಜ ಅಮ್ಮನ ಒಂದು ಆಶೀರ್ವಾದ, ಆಮೇಲೆ ನಮ್ಮ ಆಫ್ಟರ್ ಮ್ಯಾರೇಜ್ ನನ್ನ ಮದುವೆಯಾಗಿಂದ ನನ್ನ ಶ್ರೀಮತಿಯವರು ನಮ್ಗೆಲ್ಲರನ್ನು ನಮ್ಮ ತಂದೆ ತಾಯಿ ಇಟ್ಕೊಂಡು, ಅಕ್ಕನ ಮಕ್ಕಳು ಇಟ್ಕೊಂಡು, ಅಣ್ಣನ ಮಕ್ಕಳು ಇಟ್ಕೊಂಡು ಎಲ್ಲರಿಗೂ ಒಳ್ಳೆಯ ಶಿಕ್ಷಣವನ್ನು ಕೊಟ್ಟಂತ ಒಂದು ಏನಂತ credit goes to my wife ಅಂತ ಹೇಳ್ಬೋದು. ಈ ರೀತಿಯಾಗಿ ನಾ ಜೀವನದೊಳಗೆ ಭಾಳ ಸಲ ಹೇಳಿ ನಾನು 3 ಹೆಣ್ಮಕ್ಳು ನಾನು ಎಂದೂ ಬರೋಕ್ಕೆ ಸಾಧ್ಯವಿಲ್ಲ. ಯಾಕೆ ಒಂದು ತಾಯಿಯ ಒಂದು ತ್ಯಾಗದಿಂದ 10 ತೊಲಿ ಬಂಗಾರವನ್ನು ಮಾರಾಟ ಮಾಡಿದ್ದು, ಅದೇ ರೀತಿಯಾಗಿ ನನ್ನ ಹೆಂಡತಿ ನನ್ನ ಎಲ್ಲ ಒಂದು ಕುಟುಂಬದ ಸದಸ್ಯರಿಗೆ ಅವಳು ಮಾಡಿದಂಥ ತ್ಯಾಗ ಮತ್ತು ಮಗಳ ಒಂದು ತ್ಯಾಗ. ನೋವು ಅನಿಸುತ್ತೆ, ಇನ್ನೂ ಆಕೆ ಮದುವೆ ಆಗಿಲ್ಲ ಮಗಳದು, ಬಟ್ ಅವಳ ಒಂದು ಒಂದು ಹಣಕಾಸಿನ ನೆರವಿನಿಂದ ಒಂದು ಒಳ್ಳೆಯ ಇದಾಗಿದೆ. ಮತ್ತು ಇವನ್ ಟುಡೇ ಆಕೆ ನನ್ನ ಮಗಳು ಇಷ್ಟು ಅದಲ್ಲ, ಬಂದ ಸದ್ಯಕ್ಕೆ ಪೇಮೆಂಟ್ನಲ್ಲಿ ಇನ್ನೂ ಮಟ್ಟ ನನಗೆ ಪ್ರತಿ ವರ್ಷ ಒಂದೊಂದು ಹೊಸ ಹೊಸ ಮೊಬೈಲ್ ಫೋನ್ ಕೊಡಿಸ್ತಾಳ, ಏನು ಕೇಳಿದ್ದಿಲ್ಲ ಅನ್ನೋದಿಲ್ಲ. ಅಂದ್ರೆ ಇಷ್ಟೆಲ್ಲ ನನಗೆ ಲಕ್ಷ ಪಗಾರ ಬಂದರೂ ಮಗಳ ಒಂದು ಒಂದು ಏನು ಅವಳ ಪ್ರೀತಿ ವಿಶ್ವಾಸ ಅವಳು ಎಷ್ಟು ಹೇಳಿದ್ರು ಕಡಿಮೆ ಅಂತ ಹೇಳ್ಬೋದಲ್ಲ.
ಒಬ್ಬ ಯಶಸ್ವಿ ಪುರುಷರ ಸಾಧಕರ ಹಿಂದೆ ಮಹಿಳೆಯರು ಇರ್ತಾರೆ ಸರ್, ತಾಯಿಯಾಗಿ, ಮಗಳಾಗಿ, ಹೆಂಡತಿಯಾಗಿ ಇರ್ತಾರೆ.
ಹೌದು. ಹ್ಮ್ ಹ್ಮ್
ಆದ್ರೆ ಒಬ್ಬ ಯಶಸ್ವಿ ಮಹಿಳೆಯ ಹಿಂದೆ ಪುರುಷರ ಪಾತ್ರ ಎಷ್ಟು ಮುಖ್ಯ ಸರ್, ಅದನ್ನ ಹೇಳಿ ಸರ್.
ಹಾ, ಮುಖ್ಯ. ಯಾಕಂದ್ರೆ ನೋಡ್ರಲ್ಲ, ಈಗ ನಮ್ಮ ಮನೆಯವ್ರ ಸದ್ಯಕ್ಕೆ ನೋಡ್ರಲ್ಲ, ಈಗ ನಾನು ಎಲ್ಲ ಸಪೋರ್ಟ್ ಮಾಡ್ತೇನೆ. ನಾನು ಎಲ್ಲೇ ಇರ್ಬೋದು, ಪ್ರವಾಸಕ್ಕೆ ಇರ್ಬೋದು, ಆಲ್ ಓವರ್ India ಹೋಗಿದ್ದೆ ನಾನು, ಅದು ಬೇರೆ ದುಬೈಗೆ ಹೋಗಿದ್ದೆ. ಅಂದ್ರೆ ಒಬ್ಬ ಹೆಣ್ಮಗಳು ನಮ್ಗೆ ಇಷ್ಟೆಲ್ಲ ಮಾಡಿದಾಗ ನಾವು ಸದ್ಯಕ್ಕೆ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು. ಯಾವಾಗ ನನ್ನ ನನ್ನ ಬೆನ್ನ ಹಿಂದೆ ನನ್ನ ಹೆಂಡತಿ ಇದ್ದಾಗ ಆ ಹೆಂಡತಿ ಹಿಂದೆ ನಾನು ಇರ್ಬೇಕಾಗತ್ತಲ್ಲ. ಒಂದ್ ಸೈಡ್ ಆಗ್ಬಾರ್ದು ಅಷ್ಟೇ. ಈಗ ಏನ್ ಮಾಡ್ತೇವೆ ಜನ, ಈಗ ಬಹಳಷ್ಟು ಮಂದಿ ಹೆಣ್ಮಕ್ಳನ್ನು ಬರೀ ಒಂದು ವಸ್ತುವಾಗಿ ಯೂಸ್ ಮಾಡ್ತೇವೆ. ಬಟ್ ಆ ಹೆಣ್ಮಕ್ಳಿಗೆ ಎಂದೂ ನಾವು ಮನಸ್ಸು ನೋಡ್ಸ್ಲಿಕ್ಕೆ ಹೋಗ್ಬಾರ್ದು. ಈಗ ನೋಡಿ, ಒಬ್ಬ ಹೆಣ್ಮಗಳು ಮತ್ತೊಂದು ಮನೆಯಿಂದ ಬಂದಿರ್ತಾರಂದ್ರೆ ಎಳ್ಳಷ್ಟು ಇವನ್ ನನ್ನ ಸೊಸಿ ಸದಕ ಒಂದ್ ದಿವಸ ಅವ್ರಿಗೆ ನಾನು ಯಾವುದೇ ರೀತಿ ನಾನು ಇದು ಮಾಡೋದಿಲ್ಲ, ಅಷ್ಟು ನಾನು ಮಗಳಾಗಿ ನೋಡ್ಕೋತೇನೆ. ನಾನು ಹೇಳೋ ಉದ್ದೇಶ ಪ್ರತಿಯೊಬ್ಬ ವ್ಯಕ್ತಿನೂ ಹಾಗೆ ಯಶಸ್ವಿ ಪುರುಷ ಹೆಣ್ಮಕ್ಳು ಇರ್ತಾರೆ. ಯಶಸ್ವಿ ಹೆಣ್ಮಕ್ಳು ಆಗ್ಬೇಕಾದ್ರೆ ನಾವು ಸದ್ಯ ಗಂಡು ಮಕ್ಕಳು ಅವ್ರಿಗೆ ಯಾವುದೇ ರೀತಿಯಾದಂಥ ಒಂದು ಅಡೆತಡೆ ಮಾಡದೆ ಅವರು ಫುಲ್ ಫ್ರೀಡಮ್ ಕೊಟ್ಟು ಅವ್ರು ಬೆಳೆಸ್ತಕ್ಕಂಥ ನಿಟ್ಟಿನೊಳಗೆ ಸಹಾಯ ಸಹಕಾರ ಮಾಡ್ಬೇಕು. ಅದು ಒಂದು ನಾನು ಮಾಡ್ತಾ ಇದ್ದೀನಿ, ಇನ್ನೂ ಹೆಚ್ಚು ಮಾಡ್ತಾ ಇದ್ದೇನೆ ಸರ್.
ನೀವು ಸಾಹಿತ್ಯ ಕ್ಷೇತ್ರದಲ್ಲಿ ಆಸಕ್ತಿ ಇರೋದ್ರಿಂದ ಈ ಕ್ಷೇತ್ರಕ್ಕೆ ಬಂದು ಧಾರವಾಡ ಜಿಲ್ಲಾ ಸಾಹಿತ್ಯ ಪರಿಷತ್ತರ ಅಧ್ಯಕ್ಷರಾದ್ರಿ. ಆದ್ರೆ ನೀವು ಸಾಹಿತ್ಯ ಕ್ಷೇತ್ರಕ್ಕೆ ಕೊಟ್ಟ ಕೊಡುಗೆ ಏನ್ ಸರ್?
ನೋಡ್ರಲ್ಲ, ನಾನು ಸಾಹಿತ್ಯ ಕ್ಷೇತ್ರಕ್ಕೆ ಬರುವಾಗ ಮೊದಲ ನನಗೊಂದು ಸ್ವಲ್ಪ ಏನು ಸಂಶಯ ಇತ್ತು, ನನ್ನ ಜನ ಓಟ್ ಹಾಕಿ ಆರಿಸ್ತಾ ಇರ್ತಾರಂತ. ಯಾಕಂದ್ರೆ ನಾನು ಕತೆ ಬರ್ದಿಲ್ಲ, ಕಾದಂಬರಿ ಬರ್ದಿಲ್ಲ, ಆದ್ರೆ ಒಬ್ಬ ಅರ್ಥಶಾಸ್ತ್ರ ಪ್ರಾಧ್ಯಾಪಕ. ಬಟ್ ನನಗೂ ಏನಾಯ್ತು ಮುಂದೆ ಕರೋನಾ ಸಂದರ್ಭದೊಳಗ ನನಗೂ ಅದು ಏನಾದರೂ ಬರಿಬೇಕಂತೇಳಿ ಏನ್ ಮಾಡಿದ್ ನಾನು, ಪ್ರತಿ ದಿವಸ ನನ್ನ ಜೀವನದ ಒಂದು ಚರಿತ್ರೆಯನ್ನು ಬರ್ತಾ ಹೋದ್ನೆ. ಫಸ್ಟ್ ಏನ್ ಬರ್ದ್ ನಾನು, ನನ್ನ ತಂದೆ ಬಗ್ಗೆ, ತಾಯಿ ಬಗ್ಗೆ, ನನ್ನ ಮಗಳ ಬಗ್ಗೆ, ನನ್ನ ಎಲ್ಲ ಕುಟುಂಬದ ಬಗ್ಗೆ, ಇವ ನನ್ನ ಪ್ರಾಥಮಿಕ ಶಾಲೆಯಲ್ಲಿ ಬರ್ತಕ್ಕಂಥ ಶಿಕ್ಷಕರ ಬಗ್ಗೆ, ಹಿಂಗೆ ಬರ್ತಾ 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 ಅದೇನೋ ಸುಮಾರು 3 ತಿಂಗಳು ಬರ್ತಾನೆ ಕಂಟಿನ್ಯೂಸ್, 90 ಡೇಸ್ ಆಯ್ತು. ಅವಾಗ ನನ್ನ ಕೆಲವು ಫ್ರೆಂಡ್ಸ್ ಒತ್ತಾಯ ಮಾಡಿದ್ರು, ಅಂಗಡಿಯವರಿಂದೆಲ್ಲ ಯಾಕೆ ನೀವು ಪುಸ್ತಕ ಮಾಡಬಾರ್ದು ಅಂತೇಳಿ. ಅದು ಹೌದಪ್ಪ ಅಂತ ಹೇಳ್ಕೊಂಡು ನನಗೆ ರಂಜಾನ್ ಕಿಲ್ಲೆದಾರ, ಪ್ರೊಫೆಸರ್ ಕೌಜಲಿ ಅವರು ನನಗೊಂದು ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ಅವನ್ನೆಲ್ಲನೂ ಮತ್ತೆ ರೀಟೈಪ್ ಮಾಡಿ ಅದು ಪುಸ್ತಕ ಮಾಡ್ಲಿಕ್ಕೆ ಇದೊಂದು ಬುತ್ತಿ ಬಿಚ್ಚಿದಾಗ, ಅಂದರೆ ನನಗೇನು ಆಯ್ತು ಅನ್ನೋದು, ನನ್ನ ಜೀವನದಲ್ಲಿ ಏನೇನು ಮಾಡಿದ್ದೇನೆ, ನನ್ನ ಶಿಕ್ಷಕರು ಹೇಗಿದ್ದರು, ಪ್ರಾಥಮಿಕ ಶಿಕ್ಷಕರನ್ನ ಬರೆದಿದ್ದೇನೆ, ಹೈಸ್ಕೂಲ್ ಶಿಕ್ಷಕರ ಬಗ್ಗೆ ಬರೆದೇನೆ, ನನ್ನ ಪದವಿ ಪೂರ್ವ, ಪದವಿ ಕಾಲೇಜು, ವಿಶ್ವವಿದ್ಯಾಲಯದಲ್ಲಿ ಏನೇ ನನ್ನ ಶಿಕ್ಷಕರು ಯಾವ ರೀತಿಯಾಗಿ ನನಗೆ ಮಾರ್ಗದರ್ಶನ ಕೊಟ್ಟರು, ಇವನ್ ನನ್ನ ಒಂದು ಜೀವನದ ಶಿಕ್ಷಕರ ಸಂಘಟನೆಯೊಳಗೆ ಯಾರ್ಯಾರು ನನಗೆ ಸಹಾಯ ಸಹಕಾರ ಮಾಡಿದ ಎಲ್ಲರನ್ನೂ ಈ ಪುಸ್ತಕದಲ್ಲಿ ನಡೆದಂತೆ ಹೇಳ್ಬೋದು. ಹೀಗಾಗಿ ಸುಮಾರು 200 ಪೇಜಿನ ಪುಸ್ತಕ ಒಂದು ಸಾಹಿತ್ಯಕ್ಕೆ ನಾನು ಕೊಟ್ಟಿದ್ದೇನೆ ಅಂತ ಹೇಳ್ಬೋದು. ಇದು ನನಗೊಂದು ಸಮಾಧಾನ ಇದೆ, ಇನ್ನೂ ಮಾಡ್ಬೇಕಂತಿದೆ. ಸಂದರ್ಭ ಬಂದಾಗ ಇನ್ನೂ ಸ್ವಲ್ಪ ನನ್ನ ಒಂದು ಬರೆಯುವಂತಹ ಕೆಲಸವನ್ನು ಮಾಡ್ತೇನೆ ಅಂತ ನಾನು ತಮ್ಮ ಗಮನಕ್ಕೆ ಹೇಳ್ತೇನೆ. ಈ ಸಂದರ್ಭದಲ್ಲಿ ಇನ್ನೊಂದು ಹೇಳ್ತಾ ಇದ್ದೇನೆ, ನಾನು NSS officer ಆಗಿದ್ದೆ ನಾನು. ಈಗ ನೋಡಿ, ನಾನೆಲ್ಲ ಕಾಲೇಜಲ್ಲಿ ಇದ್ದಾಗ ನಮಗ Malavika Deshpande madam NSS officer ಮಾಡಿದರು. ಇಷ್ಟೆಲ್ಲ ನಾನು ಯೂನಿವರ್ಸಿಟಿ ಸಿಂಡಿಕೇಟು ಇದ್ರಲ್ಲಿ ದೊಡ್ಡ ದೊಡ್ಡ ಹುದ್ದೆ ಮಾಡಿದ್ದೇನೆ. ನನಗೆ ಅವರು ಹಂಗೆ ಕೊಟ್ಟುಕೊಂಡು ನಾನು ಚಾಲೆಂಜ್ ಆಗಿ ತೊಗೊಂಡೆ. ನಾನು ತಗೊಂಡೆ, ಯಾಕಂದ್ರೆ ಯಾವುದೇ ಕೆಲಸ ಕೊಟ್ಟರು ಒಳ್ಳೆ ಅನ್ಬಾರ ಅಂತೇಳಿ. ಅದಕ್ಕೆ ನಾ ಏನು ಮಾಡಿದೆ ಅಂದ್ರೆ 5 ಕ್ಯಾಂಪ್ ಮಾಡಿದ್ವಿ. ಅದು ಬಂಡವಾಳದಲ್ಲಿ, ಅಲ್ಲ ಮಂಡ್ರದಲ್ಲಿ, ಅಲ್ಲ ನೂಲಿ ಒಳಗ. ಹೀಗಾಗಿ 5 ಕ್ಯಾಂಪ್ ಮಾಡಿ ಅತ್ಯಂತ ಅಚೀವ್ಮೆಂಟ್ ಮಾಡಿದ್ವಿ. ನೀವು ನೂಲಿ ಒಳಗ್ರಿ ಸುಮಾರು ಒಂದು 80 ಟಾಯ್ಲೆಟ್ ಕಟ್ಸಿದ್ವಿ ನಾವೆಲ್ಲ. ನಮ್ಮ ಮಕ್ಕಳನ್ನು ಕರ್ಕೊಂಡು ಅಲ್ಲಿ ಪಂಚಾಯತಿಯ ಒಂದು ಸದಸ್ಯರು ಕರ್ಕೊಂಡು ನಮ್ಮ ಮಕ್ಕಳೇ ಸ್ವತಃ ಅಲ್ಲಿ ಸಿಮೆಂಟು ಉಸುಕಲ್ಲಿ ಹಾಕೊಂಡು ಅದು ಬಹಳ ದೊಡ್ಡ ನ್ಯೂಸ್ ಪೇಪರ್ ಅದೆಲ್ಲ ಅಲ್ಲಿ ನ್ಯೂಸಲ್ಲಿ ಎಲ್ಲ ಬಂತು. ಹೀಗಾಗಿ ಬಹಳಷ್ಟು ಅಚೀವ್ಮೆಂಟ್ ಮಾಡಿದ್ವಿ. ಆ ಸಂದರ್ಭದಲ್ಲಿ ನನಗೇನಾಯ್ತಂದ್ರೆ ಮುಂದೆ ಒಂದು ಅವಕಾಶ ಸಿಕ್ತು ನನಗೆ. ಯಾಕಂದ್ರೆ ನಮ್ಮ ಕಾಲೇಜಿನ ವಿದ್ಯಾರ್ಥಿನಿ ಸೌಜನ್ಯ ಕುಲಕರ್ಣಿ ಅಂತೇಳಿ, ಅವಳು ಮತ್ತು ನಾನು ಕೂಡಿಕೊಂಡು ಕೊಟ್ಟಾಯಂದಲ್ಲಿ ನಮ್ದು ಇದು ಮಾಡ್ತಾರೆ. ಅಂದ್ರೆ NSS ಒಳಗೆ ಒಂದು ಕ್ಯಾಂಪ್ ಮಾಡ್ತಾರೆ, ಒಂದು 5 ಕಡೆ ಮಾಡ್ತಾರೆ, north, south, east, west, centre ಅಂತೇಳಿ. ನಮಗೇನ್ ಮಾಡ್ತಾರೆ ಅಂದ್ರೆ ಈ ಒಂದು ಇದರಲ್ಲಿ ದಕ್ಷಿಣ ಭಾರತದೊಳಗ ಇರ್ತಕ್ಕಂಥ ಕೊಟ್ಟಾಯಂ ಕೇರಳದಲ್ಲಿ ತಮಿಳುನಾಡು, ಕರ್ನಾಟಕ, ಏನಂತ ಪಾಂಡಿಚೇರಿ, ಲಕ್ಷದ್ವೀಪ ಎಲ್ಲ ಕೂಡ್ಕೊಂಡು ಅಲ್ಲಿ 200 ಜನ ಭಾಗವಹಿಸ್ತಾರೆ. ನಾನು ಸದ್ಯಕ್ಕೆ ಅಲ್ಲಿ ಕಾಂಟಿಜೆಂಟ್ ಲೀಡರ್ ಆಗಿ ಹೋಗಿದ್ನಿ. ಅಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿನಿ ಸದ್ಯಕ್ಕೆ ನಾನು ಕರ್ಕೊಂಡು ಹೋದ್ವಿ. ಅವಳು ಅಲ್ಲಿ 10 ದಿವಸ ಚೆನ್ನಾಗಿ ಕೆಲಸ ಮಾಡಿದ್ದಕ್ಕೆ ಅವಳಿಗೆ ಏನ್ ಮಾಡಿದ್ರು, ಡೆಲ್ಲಿಗೆ ಪೆರೇಡ್ ಮಾಡ್ತಾರೆ. ಅಂದ್ರೆ ಸೆಲೆಕ್ಷನ್ ಏನ್ ಮಾಡ್ತಾರೆ ಅಂದ್ರೆ ಆಲ್ರೆಡಿ ಪೆರೇಡ್ ಮಾಡ್ತಾರೆ ಪ್ರತಿ ವರ್ಷ ರಿಪಬ್ಲಿಕ್ ಡೇ. ಅಲ್ಲಿ ಇಡೀ ರಾಜ್ಯದ ಇದು ನಮ್ಮ ಭಾರತ ದೇಶದ ಎಲ್ಲಾ ಒಂದು ಕಾಲೇಜಿನ ಮಕ್ಕಳು, ಅದು ಪದವಿ ಪೂರ್ವದು ಪದವಿ ಕಾಲೇಜಿನ ಮಕ್ಕಳನ್ನ ಆಯ್ಕೆ ಮಾಡ್ತಾರೆ. ಹೀಗಾಗಿ ನಾನು ಸದ್ಯಕ್ಕೆ ಒಂದು 2018 ಒಂದು ಜನವರಿ 26ಕ್ಕೆ ಒಂದು ಡೆಲ್ಲಿಗೆ ಹೋಗುವಂತ ಅವಕಾಶ ಸಿಕ್ತಿ. ಆ ಸಂದರ್ಭ ನಮ್ಮ ಕಾಲೇಜ್ ವಿದ್ಯಾರ್ಥಿನಿ ಸದ್ಯಕ್ಕೆ ಅವಕಾಶ ಸಿಕ್ತಿ. ನೋಡ್ರಲ್ಲ, ಸೌಜನ್ಯ ಕುಲಕರ್ಣಿ ಬಗ್ಗೆ ಅವಳಿಗೆ ತಂದೆ ಸಣ್ಣ ಮಗು ಇದ್ದಾಗ ತೀರ್ಕೊಂಡ್ರ, ತಾಯಿ ಇದ್ರು ಪೋಲಿಯೋ ಅಟ್ಯಾಕ್ ಆಗಿದೆ, ಮನೆಯೊಳಗೆ ಯಾವುದೇ ಏನು ಸಪೋರ್ಟ್ ಇಲ್ಲ. ಅಂತ ಹುಡುಗಿನ ನಾವು ಕರ್ಕೊಂಡು ಆಕಿದು ಸೆಲೆಕ್ಷನ್ ಆಯ್ತು. ಡೆಲ್ಲಿಗೆ ಹೋದೇವಿ. ಡೆಲ್ಲಿ ಒಳಗೆ 30 ದಿವಸ ಇದ್ಕೊಂಡು ನಾವು ಪ್ರತಿ ದಿವಸ ಅದನ್ನ ಇದು ಮಾಡ್ತಾ ಇದ್ದಾರೆ. ಏನೋ India ಗೇಟ್, ಇದು ರಾಜ್ಪಥ್ India ಗೇಟ್ ವರೆಗೆ ಅದು ಪಥಸಂಚಲನ ಮಾಡ್ತಾರಲ್ಲ, ಡೈಲಿ ಪ್ರಾಕ್ಟೀಸ್ ಮಾಡ್ತಾರೆ. ಬೆಳಿಗ್ಗೆ 4:30 5 ಗಂಟೆಗೆ ಎದ್ದು. ಈಗ ಅಲ್ಲಿ ಸದ್ಯಕ್ಕೆ ಮಾಡಿದ್ವಿ. ನಮ್ಮ ಕಾಲೇಜ್ ವಿದ್ಯಾರ್ಥಿನಿ ರೈಟ್ ಮಾರ್ಕರ್ ಆಗಿ ಅದಕ್ಕೆ ಒಂದ್ಸಲ ಪಥಸಂಚಲನ ಭಾಗವಹಿಸಿದ್ದು. ನನ್ನ ಖುಷಿ ಏನಂದ್ರೆ NSS officer ಆಗಿ ನಾ ಏನ್ ಹೇಳಿ ಬರೀ ಅಷ್ಟೇ ಉಳಿದಿಲ್ಲ. ನಾನು ಕೊಟ್ಟಾಯಮಕ್ಕೆ ಹೋದಿವಿ, ಡೆಲ್ಲಿ ಮಠ ಹೋದಿವಿ. ಡೆಲ್ಲಿ ಒಳಗೆ prime minister, president of India ಎಲ್ಲರನ್ನೂ ನೋಡುವಂತ ಅವಕಾಶ ಸಿಕ್ತು ಜೀವನದೊಳಗೆ. ನೋಡ್ರಿ, ಲೈಕ್ ಹುಟ್ಟಿದ ಅದು ಒಂದು ದೊಡ್ಡ ನನ್ನ ಜೀವನದ ಅಚೀವ್ಮೆಂಟ್ ಆಗಿದ್ದು. ನಾನು ದೆಹಲಿಯಲ್ಲಿ ನಡೆದಂತ ರಿಪಬ್ಲಿಕ್ ಡೇ ಪರೇಡ್ನಲ್ಲಿ ಅಲ್ಲಿ ನೋಡುವಂತ ಒಂದು ಅವಕಾಶ ಸಿಕ್ಕಿದ್ದು ಹೆಂಗಂದ್ರೆ ನಾನು NSS officer ಆಗಿದ್ದಕ್ಕಾಗಿ. ಈ ಸಂದರ್ಭ ನಾ ಹೇಳೋದೇನಪ್ಪ ಅಂದ್ರೆ, NSS ಅಂದ್ಕೂಲ್ ಬಹಳ ಜನ ಬರೀ ಕಸ ಹೊಡೆದು ಭಾಳ ಇದು ಅಂತ ಹೇಳ್ತಾರೆ. ಹಂಗಲ್ಲ, NSS ಅಂದ್ರೆ ಬಹಳಷ್ಟು ಒಳ್ಳೆಯ ಒಂದು ಸ್ಥಾನಮಾನ ಕೊಡ್ಲಿಕ್ಕೆ ನನಗೂ ಮತ್ತು ಸೌಜನ್ಯ ಕುಲಕರ್ಣಿಗೆ ಸಿಕ್ತು ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಿಕ್ ನನಗೆ ಖುಷಿ ಅನಿಸ್ತಾ ಇದೆ.
ಕೇಳಿದ್ರಲ್ಲ ವೀಕ್ಷಕರೇ, ಸಾಹಿತ್ಯ ಆಗ್ಲಿ ಸಂಗೀತ ಆಗ್ಲಿ ಯಾವುದೇ ಕಲೆ ಅನ್ನೋದು ಅದು ದೇವ್ರ ಕೊಟ್ಟ ಕೊಡುಗೆ, ತಾನಾಗೆ ಬರೋದಿಲ್ಲ ಅಂತ ಎಷ್ಟೋ ಜನ ಜನರು ಹಿಂದಿರ್ತಾರೆ, ಕೊರಗ್ತಾ ಇರ್ತಾರೆ. ಆದ್ರೆ ಸರ್ ಒಂದು ಅವರ ಆಸಕ್ತಿಯಿಂದ, ಹಠದಿಂದ, ಛಲದಿಂದ ಅವರು ಸಾಹಿತ್ಯ ಕ್ಷೇತ್ರದಲ್ಲೂ ಸಹ ಒಂದು ಸಾಧನೆ ಮಾಡಿದ್ದಾರೆ. ಈಗ ಸರ್ ಒಂದು ಕೊನೆಯ ಪ್ರಶ್ನೆ, ಮುಂದಿನ ತುಂಬಾ ಮುಖ್ಯವಾದ ಪ್ರಶ್ನೆ. ಮಹಿಳೆಯರಿಗೆ, ಮಹಿಳಾ ಸಾಧಕಿಯರಿಗೆ ಅವ್ರ ಕುಟುಂಬದಲ್ಲಿ ಸಹಕಾರ ಸಿಗುತ್ತಿಲ್ಲ ಸರ್. ಎಷ್ಟೋ ಜನ ಮಹಿಳಾ ಸಾಧಕರು ಬಾನು ಮುಸ್ತಾಕ್ ನಂತರ ಎಷ್ಟೋ ಜನ ಇದ್ದಾರೆ, ನಮ್ ಸುತ್ತಮುತ್ತನೇ ಇದ್ದಾರೆ. ಆದ್ರೆ ಅವ್ರ ಮನೆಯಲ್ಲಿ ಸಪೋರ್ಟ್ ಸಿಗದೆ ಅವ್ರು ಎಲೆ ಮರೆ ಕಾಯಿ ಅಂತ ಇದ್ದಾರೆ ಸರ್. ಅಂತವ್ರಿಗೆ ಏನ್ ನೀವು ಕಿವಿ ಮಾತು ಹೇಳ್ತೀರಾ ಸರ್?
ಎಸ್, ಕೊಡ್ಬೇಕು. ಯಾಕಂದ್ರೆ ನಾವು ಕೆಲವು ಸಂದರ್ಭವಾಗ ಸಿಕ್ಕಿಲ್ಲ ಸುಮ್ಮನೆ ಇರಬಾರ್ದು, ಪ್ರಯತ್ನ ಮಾಡ್ತಾನೆ ಇರ್ಬೇಕಲ್ಲ. ಹೆಣ್ಮಕ್ಳಿಗೆ ನಾ ಇಲ್ಲಿ ಕಿವಿ ಮಾತು ಹೇಳಂದ್ರೆ ಕೆಲವಷ್ಟು ಜನ ಕೊಡ್ಬೋದು, ಕೊಡೋರು ಕೊಟ್ಟಿಲ್ಲ ಅಂತ ಅಂದ್ಕೊಳ್ಳಿ ಸುಮ್ಮನೆ ಕುಂದ್ರ, ಏನಾದ್ರು ಪ್ರಯತ್ನ ಮಾಡ್ಬೇಕು. ಅವ್ರ ಬರವಣಿಗೆ ಆಗಲಿ, ಅದೊಂದು ಕವನ ಬರೋದಾಗ್ಲಿ, ಕತೆ ಬರೋದಾಗ್ಲಿ, ಪೇಪರ್, ಈ ರೀತಿಯಾಗಿ ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿಯೂ ಮಹಿಳೆಯರಿಗೆ ಇದಾಗ್ತಾವೆ. ನಾವು ಏನಾದ್ರು ಅದನ್ನ ಒಂದು ಏನು ನನಗೆ ಆಗೋದು ಬೇಡಪ್ಪ ಅಂತ ನಾವು ನೆಗೆಟಿವ್ ಆಗಿ ತಗೋಬಾರ್ದು, ಪಾಸಿಟಿವ್ ಆಗಿ ಸಾಧನೆ ನೋಡಿದ್ರೆ ನೀವು ಪಾರ್ವತಿ ಅವರು, ಕಂಬಳಿ, ನೀವು ಎಷ್ಟು ಒಳ್ಳೆಯ ಕವನ ಬರೀತೀರಿ, ಎಷ್ಟು ಹೋರಾಟ ಮಾಡ್ತೀರಿ, ಎಲ್ಲ ಕಡೆ ಬರ್ತೀರಿ. ಈಗ ಹಂಗ ಆಗೋದಿಲ್ಲ. ಈಗ ಒಂದು ಅಚೀವ್ಮೆಂಟ್ ಆಗ್ಬೇಕಾದ್ರೆ ಅದಕ್ಕೆ ದುಡುಕ್ಬೇಕಲ್ಲ, ಮುಂದೆ ಹೋಗ್ಬೇಕಲ್ಲ. ಮತ್ತೆ ಯಾವುದೇ ಹುದ್ದೆಗಳು
ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಜನರಿಂದ ನೀವು ಯಾವುದೇ ಒಂದು ಹುದ್ದೆಯನ್ನ ಬಯಸಿದ್ರೆ, ಅಪೇಕ್ಷೆ ಪಟ್ರೆ ನೀವು ಏನಂತೀರಾ ಸರ್?
ಖಂಡಿತವಾಗಿ ನಾ ಇಲ್ಲ ಅನ್ಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಜೀವನದಲ್ಲಿ ಹುಟ್ಟಿದ ಬಗ್ಗೆ ಏನಾದ್ರೂ ಸಾಧಿಸಬೇಕಲ್ಲ. ಈಗ ಒಳ್ಳೆಯ ಒಂದು ಸಾಮಾಜಿಕ ಜವಾಬ್ದಾರಿ ಕೊಟ್ಟರು ಆ ಸಾಮಾಜಿಕ ಜವಾಬ್ದಾರಿ ನಿರ್ವಹಿಸ್ತೇನೆ. ಒಂದು ರಾಜಕೀಯವಾಗಿ ಸದ್ಯಕ್ಕೆ ಯಾವುದೇ ಒಂದು ನನಗೆ ಒಂದು ಅವಕಾಶ ಸಿಕ್ಕರೆ ಖಂಡಿತವಾಗಿ ನಾನು ಅದನ್ನ ಮಾಡೇ ಮಾಡ್ತೀನಿ, ಇಲ್ಲ ಅನ್ಲಿಕ್ಕೆ ಆಗೋದಿಲ್ಲ. ಯಾವುದೇ ಒಂದು ಬಂದ್ರೆ ಸದ್ಯಕ್ಕೆ ಅದನ್ನ ಒಳ್ಳೆ ಮಾಡ್ತೀನಿ. ಮತ್ತೆ ಸಿಕ್ಕರೆ ಸದ್ಯಕ್ಕೆ ಅದೊಂದು ಎಲ್ಲಿ ನಾನು ಹೆಸರು ಕೆಡಿಸೋದಿಲ್ಲ, ಅಷ್ಟು ನನ್ನ ಒಂದು ವಿಶ್ವಾಸ ಇದೆ, ಆತ್ಮಬಲವಿದೆ. ಈಗ ಇದಕ್ಕೆಲ್ಲ ನನ್ನ ತಂದೆ ತಾಯಿ ಆಶೀರ್ವಾದ, ಕುಟುಂಬದ ಸದಸ್ಯರ ಆಶೀರ್ವಾದ, ಹಿರಿಯರ ಆಶೀರ್ವಾದ ಇದೆ. ಹೀಗಾಗಿ ಯಾವುದೇ ಬರಲಿ, ಅದು ರಾಜಕೀಯವಾಗಿ ಸಾಮಾಜಿಕವಾಗಿ ಯಾವುದೇ ನನಗೊಂದು ಅವಕಾಶ ಸಿಕ್ಕರೆ ಆ ಅವಕಾಶಗಳನ್ನು ಪಡ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಸಿಕ್ಕರು ಕೂಡ ಅದನ್ನ ಚೆನ್ನಾಗಿ ನಿಭಾಯಿಸುವಂತ ಶಕ್ತಿ ದೇವರು ಕೊಟ್ಟಿದ್ದಾನೆ. ಈಗ ನನಗೆ 63 ವರ್ಷ. ನೀವು ಹೇಳ್ಬೇಕಂದ್ರೆ ಆರೋಗ್ಯದ ನನ್ನ ಗುಟ್ಟು ಸದ್ಯಕ್ಕೆಲ್ಲ ಇವತ್ತು ನಾನು ಬೆಳಿಗ್ಗೆ ನೋಡ್ರಲ್ಲ, ನಿಮ್ಗೆ ಜಸ್ಟ್ ಹೇಳ್ತಾ ಇದ್ದೇನೆ, ಬೆಳಿಗ್ಗೆ 5:30ಗೆ ಎದ್ದು ಆ ನರಪನ್ ಬೆಟ್ಟದ ಮಟ್ಟ ಸೈಕಲ್ ಮೇಲೆ ಹೋಗಿ ಮತ್ತೆ ಅಲ್ಲಿಂದ ವಾಪಸ್ ನಡ್ಕೊಂತ ಬಂದು ಆ ತೋಳಿಕೆರೆಗೆ ಹೋಗಿ ಮತ್ತೆ ಬಂದು ನಾನು ದಿವಸ ಎವ್ರಿ ಡೇ ನಾನು 2-2 ತಾಸು ನಂದು ಒಂದು ಏನಂತಲ್ಲ ಒಂದು ಎಕ್ಸರ್ಸೈಸ್ ಮಾಡಿ. ಅಂದ್ರೆ ನಾ ಹೇಳೋ ಉದ್ದೇಶ ಅಂದ್ರೆ ಮನುಷ್ಯನಿಗೆ ಆರೋಗ್ಯ ಬಹಳಷ್ಟು ಮುಖ್ಯ. ಕೆಲವು ಮಂದಿಗೆ ಮಾಡ್ಬೇಕಂತ ಆರೋಗ್ಯ ಚೆನ್ನಾಗಿರೋಲ್ಲ. ಹೀಗಾಗಿ ನನಗೆ ಆರೋಗ್ಯನೂ ಚೆನ್ನಾಗಿದೆ ಮತ್ತು ಒಳ್ಳೆಯದಿದೆ. ಹೀಗಾಗಿ ನನ್ನ ಇಲ್ಲಿ ಹೇಳೋ ಉದ್ದೇಶ ಅಂದ್ರೆ ಒಂದು ಚೆನ್ನಾಗಿ ಆರೋಗ್ಯ ಇಟ್ಕೋಬೇಕು. ಒಳ್ಳೆಯ ಆರೋಗ್ಯ ಚೆನ್ನಾಗಿ ಇಟ್ಟೋದಂದ್ರೆ ಒಂದು ಮಿತವಾದ ಆಹಾರ ಸೇವನೆ ಮಾಡಬೇಕು. ಆಮೇಲೆ ಒಳ್ಳೆಯ ಒಂದು ಇದು ಯೋಗಾಸನ ಇರ್ಬೋದು. ಯೋಗ ನೋಡ್ರಲ್ಲ, ಪ್ರತಿ ದಿವಸ ನಾ ಯೋಗಾಸನ ಮಾಡ್ತೇನೆ ರೀ, ಸೈಕ್ಲಿಂಗ್ ಮಾಡ್ತೇನೆ, ವಾಕಿಂಗ್ ಮಾಡ್ತೇನೆ, ಆಮೇಲೆ ಉಣ್ಕಲ್ಲ ಇದಕ್ಕೆ ಓಡಾಡ್ತೇನೆ. ಹೀಗಾಗಿ ನನಗೇನೋ BP ಇಲ್ಲ, ಶುಗರ್ ಇಲ್ಲ, ಏನೂ ಇಲ್ಲ. ಇದಕ್ಕೆಲ್ಲ ಮುಖ್ಯ ಕಾರಣ ಅಂದ್ರೆ ನಮ್ಮ ಆಲೋಚನೆ ಮುಖ್ಯ. ನಮ್ಮ ಆಲೋಚನೆ ಹೆಂಗಿರುತ್ತೆ, ನಮ್ಮ ಆರೋಗ್ಯ ಹೆಂಗಿರ್ತೈತಲ್ಲ. ನಾವು ಯಾವಾಗಲೂ ನಿಮ್ಮ ಬಗ್ಗೆ ನಾನು ನಿಮ್ ನೋಡ್ರಲ್ಲ, ನಿಮ್ಮ ನನ್ನ ಮಗಳಾಗಿ ನೋಡ್ಬೇಕು. ನಾನು ಕನಸು ಮನಸ್ಸಿನಾಗ ನಿಮ್ಮ ಬಗ್ಗೆ ಕೆಟ್ಟ ದೃಷ್ಟಿ ಇರಬಾರ್ದು.
ಹೌದು.
ಆ ಒಂದು ದೃಷ್ಟಿ ಯಾವಂಗ ಇರ್ತೈತಿ ಅವನ ಜೀವನದಾಗ ಯಶಸ್ಸು ಆಗ್ತಾನ. ಈಗ ನಾ ಮಾತಾಡೋದೊಂದು ಮಾತಾಡೋದೊಂದು ಮತ್ತು ಮಾಡೋದೊಂದು ಆಗಬಾರ್ದು ಎಂದು.
ಬಸವಣ್ಣವರ ವಚನದಂತೆ ಅಂತರಂಗ ಬಹಿರಂಗ ಪರಿಶುದ್ಧವಾದ್ರೆ ಏನನ್ನಾದ್ರೂ ಸಾಧಿಸಬಹುದು ಅಥವಾ ಆರೋಗ್ಯನೂ ಚೆನ್ನಾಗಿರ್ಬೋದು.
ಹೌದಾ, ಮಾಡಿ ಆ ನಿಟ್ಟಿನೊಳಗೆ ನನಗೊಂದು ಎಲ್ಲರಲ್ಲಿ ವಿನಂತಿ ಮಾಡ್ಕೊಂಡೆ, ನಾವೆಲ್ಲ ಆಶಾವಾದಿಯಾಗಿ ಒಳ್ಳೆಯ ಒಂದು ಸಮಾಜ ಕಟ್ಟೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು. ಡಾಕ್ಟರ್ ಲಿಂಗರಾಜ್ ಅಂಗಡಿ, ಅಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಧಾರವಾಡ, ನಿವೃತ್ತ ಪ್ರಾಚಾರ್ಯರು, SJMS ಮಹಿಳಾ ಮಹಾವಿದ್ಯಾಲಯ, JC Nagar, Hubballi. 86ನೇ ಇಸ್ವಿ ಜೂನ್ 22ಕ್ಕೆ ನಂದು ರಿಸಲ್ಟ್ ಆಯ್ತು. ರಿಸಲ್ಟ್ ಆದ ತಕ್ಷಣ ನಮ್ಮ ಮುಖ್ಯಸ್ಥರಂತ ಡಾಕ್ಟರ್ DK Meti ಅವ್ರಿಗೆ ಭೇಟಿ ಆಗ್ಲಿಕ್ಕೆ ಹೋದ್ ನಾನು. ಭೇಟಿಯಾಗಿ ಅವ್ರಿಗೊಂದು ನಮಸ್ಕಾರ ಮಾಡಿ, ಸರ್ ನಂದು ರಿಸಲ್ಟ್ ಆಗಿದೆ ಸೆಕೆಂಡ್ ಕ್ಲಾಸ್ ಅಂತ. ಅವಾಗ ಅವರು ಅಂಗಡಿ ಏನು ಮಾಡ್ತೀಯಪ್ಪ ಅಂದ್ರೆ, ಇಲ್ಲ ಸರ್ ನೋಡ್ಬೇಕು, ಇಲ್ಲ ನಾವು ಒಂದು ಕಾರವಾರ ಹತ್ರ ಉಳಗ ಅಂತ ಕಾಲೇಜ್ ಇದೆ, ಅಲ್ಲಿ ಹೋಗಪ್ಪ ನೀವು ಒಂದು ಲೆಟರ್ ಕೊಡ್ತೇನೆ ಅಂತ ಹೇಳಿದ್ರು. ಆ ಸಂದರ್ಭ ಡಾಕ್ಟರ್ TK Meti ಅವರು ನನಗೆ ಒಂದು ಲೆಟರ್ ಕೊಟ್ಟರು. ಕಾರವಾರದಲ್ಲಿ ಇರ್ತಕ್ಕಂಥ ಉಳಗಾ ಕಾಲೇಜಿಗೆ ನನಗೆ ಕಳಿಸ್ಕೊಟ್ರು. ಆ ಸಂದರ್ಭದಲ್ಲಿ ನಾನು ಜೂನ್ 22 ರಿಸಲ್ಟ್ ಜುಲೈ 1ಕ್ಕೆ ನಾನು ಉಳಗಾ ಮಹಾಸತಿ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ನಾನು ಭಾರತಶಾಸ್ತ್ರಕ್ಕೆ ಪಾರ್ಟ್ ಟೈಮ್ ಅರೆಕಾಲಿಕ ಉಪನ್ಯಾಸಕನಾಗಿ ನೇಮಕವಾದೆ. ಮುಂದೆ 3 ತಿಂಗಳು ಸ್ಟಾಪ್ ಗ್ಯಾಪ್ ಅಂತ ಅಪಾಯಿಂಟ್ಮೆಂಟ್ ಆಯ್ತು. ಮುಂದೆ ನೆಕ್ಸ್ಟ್ ಇಯರ್ ನಾನು ಪರ್ಮನೆಂಟ್ ಆಯ್ತು. ಅಂದ್ರೆ ನನಗೆ ಇದು ಒಂದು ಜೀವನದಲ್ಲಿ ನನಗೊಂದು ಏನು ಸಹಾಯ ಸಹಕಾರ ಮಾಡಿದವರು ಡಾಕ್ಟರ್ TK Meti ಅವರ ಒಂದು ಪತ್ರದಿಂದ ನಾನು ಎಷ್ಟು ಒಂದು ಏನಂದ್ರೆ ಶಿಕ್ಷಕ ವೃತ್ತಿಯಲ್ಲಿ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಇನ್ನೊಂದು ಆ ಸಿಂದಗಿಯಲ್ಲಿ ಆದಂಥ ಒಂದು ಶಿಕ್ಷಕ ಸಂಘಟನೆ ಒಳಗೆ, ಶಿಕ್ಷಕರ ಸಂಘಟನೆ ಬರಲಿಕ್ಕೆ ಚೀಟಿ ಒಳಗೆ ಬಂದಿದ್ದಕ್ಕೆ ನಾನು ಇಷ್ಟು ಅಚೀವ್ಮೆಂಟ್ ಮಾಡಿದ್ವಿ. ಆಮೇಲೆ ನನಗೆ ನೌಕರಿ ಕೊಡಿಸ್ಲಿಕ್ಕೆ ಡಾಕ್ಟರ್ TK Meti ಅವರ ಒಂದು ಪತ್ರದಿಂದ ನನಗೆ ನೌಕರಿ ಸಿಕ್ತು. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಉಳಗಾದಲ್ಲಿ 4 ವರ್ಷ ಕೆಲಸ ಮಾಡಿದ್ವಿ 86ರಿಂದ 90ನೇ ಇಸ್ವಿಯೊಳಗೆ. ಮತ್ತು ಹುಬ್ಬಳ್ಳಿಗೆ ನಾನು ವಾಪಸ್ಸು ಏನೋ ಶಿವಾಜಿ ಶಿಕ್ಷಣ ಸಂಸ್ಥೆಯಿಂದ ಹುಬ್ಬಳ್ಳಿ 3000 ಮಠದ ಮಹಿಳಾ ಕಾಲೇಜಕ್ಕೆ ಒಂದು ವರ್ಗಾವಣೆಯಾಗಿ, ಅಂದರೆ ನಾನು ಅಲ್ಲಿಂದ ಮ್ಯೂಚುವಲ್ ಟ್ರಾನ್ಸ್ಫರ್ ಮಾಡಿಕೊಂಡು ಬಂದದ್ದಕ್ಕೆ ನನಗೊಂದು ಇಷ್ಟು ಆ ಒಂದು ಸಂದರ್ಭ ನೆನೆಯಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತಾ ಇದೆ.
ಅಂದ್ರೆ ಅವಕಾಶಗಳು ಸಾಕಷ್ಟು ದೇವರು ಕೊಟ್ಟಿರ್ತಾನೆ, ಆದ್ರೆ ಆ ಅವಕಾಶಗಳನ್ನ ನಾವ್ ಹೇಗ್ ಬಳಸ್ಕೋತೀವಿ ಅನ್ನೋದ್ರ ಮೇಲೆ ನಮ್ ಜೀವನದ ನಿರ್ಧಾರ ಇರ್ತತಿ ಅಂತ.
ಹೀಗಾಕತ್ತಲ್ಲ, ಬಹಳಷ್ಟು ಅಂತ ನೆನೆಸ್ಬೇಕತ್ತಲ್ಲ. ಇವನ್ ನನಗೆ ಆ ಉಳ್ಗಾಕ್ ಹೋಗ್ಬೇಕಾದ್ರೆ ನನಗೆ ಬಸ್ ಚಾರ್ಜ್ ಇದ್ದಿಲ್ಲ. ಅವಾಗ ನನ್ನ ಫ್ರೆಂಡ್ ಒಬ್ಬರು ಬಸವರಾಜ್ ತೆಗ್ಗಿ ಅಂತೇಳಿ, ಅವಾಗ ನನಗೆ 250 ರೂಪಾಯಿ ಕೊಟ್ಟರು ಅವರು. ಅದು 250 ರೂಪಾಯಿ ತಗೊಂಡು ನಾನು ಉಳ್ಗಾಕ್ ಹೋಗಿ ಇದು ಅಂದ್ರೆ ಇಷ್ಟು ಈ ರೀತಿಯಾಗಿ ನನಗೆ ಬಹಳಷ್ಟು ಜನ ಸಹಾಯ ಸಹಕಾರ ಮಾಡಿದ್ದನ್ನು ನಾನು ನೆನೆಸ್ಬೇಕಾಗ್ತೈತಿ. ಈಗೆಲ್ಲ ಇಂತ ಇನ್ನೂ ಬಹಳಷ್ಟು ಹೇಳ್ಬೋದಲ್ಲ. ನನ್ನ ಜೀವನದಲ್ಲಿ ಬಹಳಷ್ಟು ಜನ ಏನೀಗ ಅಜ್ಜ ಅಮ್ಮ ಹೆಲ್ಪ್ ಮಾಡ್ಯಾರ, ಅವಳ ಅಕ್ಕ ಮತ್ತು ಮಾಮ ಹೆಲ್ಪ್ ಮಾಡಿದ್ದಾರೆ. ಹೀಗೆ ನನ್ನ ಕುಟುಂಬದಲ್ಲಿ ನಮ್ಮ ತಂದೆ ಇರ್ಬೋದು, ನಮ್ಮ ತಾಯಿ ಇರ್ಬೋದು, ಹಲವಾರು ಘಟನೆಗಳನ್ನು ಮುಂದೆ ಹೇಳ್ತೇನೆ ನಿಮಗೆಲ್ಲ. ಎಷ್ಟೆಷ್ಟು ಯಾವ ರೀತಿಯಾಗಿ ನನಗೆಲ್ಲ ಸ್ವಲ್ಪ ಕಷ್ಟಗಳು ಬಂದಿದ್ದೆಲ್ಲ. ನೌಕರಿ ಮಾಡೋ ಸಂದರ್ಭ ಹಣಕಾಸಿನ ತೊಂದರೆ ಆಗಿತ್ತು. ಅವಾಗ ನಮ್ಮ ತಾಯಿ ಸದ್ಯಕ್ಕೆ ತನ್ನ ಒಂದು 10 ತೊಲಿ ಬಂಗಾರ ನನಗೆ ಅವಾಗ 1986-87 ಅವಾಗ 3000 ರೂಪಾಯಿ ಇತ್ತು. ಆ ಒಂದು ಸಂದರ್ಭ ಹಣಕಾಸು ತೊಂದರೆ ಆದಾಗ ಅದು ನಮ್ಮ ತಾಯಿ ತನ್ನ ಬಂಗಾರ ಸಾಮಾನು ಕೊಟ್ಲು. ಅವನು ಸೌದತ್ತಿ ಒಳಗೆ ಸಣ್ಣದವ್ರ ಅಂಗಡಿ ಮಾರಾಟ ಮಾಡಿ ಬಂದಂಥ ಹಣವನ್ನು ಸಾಲ ಹರ್ಕೊಂಡ್ವಿ. ಅಷ್ಟರಲ್ಲಿ ಇನ್ನೂ ಒಂದು ಘಟನೆ ಹೇಳ್ತಾ ಇದ್ದೇನೆ, ಯಾಕಂದ್ರೆ ಈ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ಇರೋದು ಬಹಳ ಕಷ್ಟ. ನಮ್ಮ ಒಂದು ಮಗಳು ಶ್ವೇತಾ ಅಂತೇಳಿ, ಅವರು ನಾವು ಕೂಡ ಪ್ರವಾಸ ಹೋಗ್ತಾ ಇದ್ವಿ 91 ಜನವರಿ 13ನೇ ತಾರೀಕು. ಆ ಕಾರವಾರ ಮುಗಿಸ್ಕೊಂಡು 15ಕ್ಕೆ ಬೆಳಿಗ್ಗೆ ನಾವು ಭಟ್ಕಳ ಹತ್ರ ಹೋಗ್ತಕ್ಕ ಸಂದರ್ಭ ಒಳಗೆ ನಮ್ಮ ಕಾರು ಮತ್ತು ಲಾರಿ ಆಕ್ಸಿಡೆಂಟ್ ಆಯ್ತು.
ಆಕ್ಸಿಡೆಂಟ್ ಆದಾಗ ನಮ್ಮ ಮಗಳ ಕೈ ಹೊರಗಿಟ್ಟಿದ್ದು. ಆ ಸಂದರ್ಭದಲ್ಲಿ ಅವಳು 3 ಬಟ್ ಕಟ್ಟಾದವು. ಯಾಕೆ ಅಂತಂದ್ರೆ ಆ ಒಂದು ಕಟ್ ಆದಕ್ಕೆ ಮುಂದೆ ಇನ್ಶೂರೆನ್ಸ್ ಕಂಪ್ನಿಯವ್ರು ಆಕೆಗೆ 1,80,000 ರೂಪಾಯಿ ಹಣವನ್ನು ಕೊಟ್ಟರು. ಆ 1,80,000 ರೂಪಾಯಿ ಹಣ ಆ ಕೇಸಲ್ಲಿ ಮೈನರ್ ಲೆಕ್ಕಲ್ಲ ಜಾಯಿಂಟ್ ಅಕೌಂಟ್ ಆಗಿತ್ತು. ಆ ಸಂದರ್ಭದಲ್ಲಿ 13% ಇಂಟ್ರೆಸ್ಟ್ ಇತ್ತು. ಕ್ವಾರ್ಟರ್ಲಿ ನನಗೆ 5,800 ಬರ್ತಾ ಇತ್ತು. ಆ ಸಂದರ್ಭ ನನ್ನ ಪಗಾರ ಕೇವಲ 3,000-4,000 ರೂಪಾಯಿ ಇತ್ತು. ಬಟ್ ನಾನು ಸಾಮಾಜಿಕ ಚಟುವಟಿಕೆ ತೊಡಗಿಸಿಕೊಂಡಾಗ ನನ್ನ ವೇತನ ಸಾಕಾಗ್ತಿಲ್ಲ. ನನ್ನ ಮಗಳ ಒಂದು ಕಡೆ ದುಃಖ ಅನಿಸುತ್ತೆ, ಕೈ ಕಟ್ಟಾಗಿದ್ದಲ್ಲ, ಬಟ್ ಅವಳ ಒಂದು ಬಡ್ಡಿ ಹಣವನ್ನು ಸದ್ಯಕ್ಕೆ ನಾನು ಬಳಕೆ ಮಾಡಿದೆ. ಎರಡು ನನಗೆ ಜೀವನದಲ್ಲಿ ನಮ್ಮ ತಾಯಿ ಕೊಟ್ಟಂತ 10 ತೊಲೆ ಬಂಗಾರ, ಆಮೇಲೆ ನಮ್ಮ ಒಂದು ಮಗಳ ಒಂದು ಹಣವನ್ನು ಒಂದು ಅಕಸ್ಮಾತ್ ಹಂಗೆ ಇಟ್ಟಿದ್ರೆ ಅದನ್ನ ಒಂದು 25 ಲಕ್ಷ ರೂಪಾಯಿ ಆಕಿತ್ತು. ಮುಂದೆ ಅವಳಿಗೆ 18 ವರ್ಷ ಆಗಿ ಅದು 1,80,000 ಬಂತು. ಅದನ್ನು ಸದ್ಯಕ್ಕೆ ಸಮಾಜಕ್ಕಾಗಿ ನಾನು ಹೇಳೋ ಉದ್ದೇಶ ಅಂದ್ರೆ ಪ್ರಾಮಾಣಿಕವಾಗಿ ಬಳಸಲಿಕ್ಕೆ ಆಗ್ಲಿಕ್ಕೆ ನನ್ನ ಒಂದು ತಾಯಿಯ ಒಂದು ಋಣ ಇದೆ, ನನ್ನ ಮಗಳದ ಒಂದು ಋಣ ಇದೆ ಅಂತಕ್ಕಂಥದ್ದು. ಮತ್ತೆ ಇಷ್ಟು ಇನ್ನೂ ಅಚೀವ್ಮೆಂಟ್ ಆಗ್ಬೇಕಾದ್ರೆ ನನ್ನ ಶ್ರೀಮತಿಯವ್ರದ್ದು ಇದೆ ಅಂತಕ್ಕಂಥ ಹೌದು ಸದ್ಯಕ್ಕೆ ಹೇಳ್ಬೋದು. ಇನ್ನೂ ಬಹಳಷ್ಟು ಘಟನೆ ಅದ ಮುಂದೆ ನಿಮಗೆ ಹೇಳ್ತಾ ಇದ್ದೇನೆ ಸರ್.
ನಿಷ್ಠೆ ಮತ್ತು Kannada ದ ಮೇಲಿನ ಪ್ರೀತಿ, ಅಭಿಮಾನ ಈ ಮಟ್ಟಕ್ಕೆ ನಿಮ್ಮನ್ನ ಕರ್ಕೊಂಬಂತು ಅಂತ ಅನ್ಕೊಂಡಿದ್ದೀನಿ. ಈಗ ಮುಂದಿನ ಪ್ರಶ್ನೆ ನಿಮ್ಗೆ, ನಿಮ್ಮ ಸಾಧನೆಯನ್ನ ಗುರುತಿಸಿ ನಮ್ಮ ಸರ್ಕಾರದವರು ಏನಾದ್ರೂ ನಿಮ್ಗೆ ಒಂದು ಒಳ್ಳೆ ಹುದ್ದೆ ಅಥವಾ ಒಂದು ಏನಾದ್ರೂ ಒಳ್ಳೆ ಒಂದು ಜವಾಬ್ದಾರಿಯುತ ಅಧಿಕಾರ ಕೊಟ್ಟರೆ ನೀವು ನಿಭಾಯಿಸ್ತಾರ ಸರ್?
ಈಗ ನೋಡ್ರಿ, ಅದೆಲ್ಲ ಅದು ಯಾಕಂದ್ರೆ ನಂಗೆ ಕನಸು ಅದಾವಿಲ್ಲ ಅಂತಲ್ಲ, ಆದ್ರೆ ಸರ್ಕಾರದವ್ರು ಅಷ್ಟು ಈಸಿಯಾಗಿ ಯಾರಿಗೂ ಕೊಡೋದಿಲ್ಲ.
ಹಾ
ಇಲ್ಲಿ ಮಟ್ಟ ನನ್ನ ವೈಯಕ್ತಿಕವಾಗಿ ಸಮರ್ಥನೆ ಮೇಲೆ ಬಂದಿದ್ದೇನಿಲ್ಲ ಅಂತಲ್ಲ.
ಹಾ
ಇನ್ನು ದೊಡ್ಡ ಹುದ್ದೆ ಬರ್ಬೇಕಾದ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಆಶೀರ್ವಾದ ಬೇಕು, ಪಕ್ಷದ ಆಶೀರ್ವಾದ ಬೇಕು. ಬಟ್ ಅಷ್ಟು ನನಗೆ ಮಾಡ್ತಾರೆ. ಬಟ್ ಅದು ಇದೆ, ಕನಸುಗಳು ಇದ್ದೇ ಇರ್ತಾವೆ ಪ್ರತಿಯೊಬ್ಬರಿಗೂ. ಸಾಕಷ್ಟು ಏನೇನು ಅಚೀವ್ಮೆಂಟ್ ಮಾಡ್ಬೇಕಾಗಿದೆ, ಎಲ್ಲ ವಿಶ್ವವಿದ್ಯಾಲಯಕ್ಕೆ ಅಚೀವ್ಮೆಂಟ್ ಆಗಿದೆ, ಕಾಲೇಜು ಆಗಿದೆ, ಪ್ರಿನ್ಸಿಪಾಲ್ ಆಗಿದ್ದಾನೆ, ಏನೇನ್ ಮಾಡ್ಬೇಕಂತ ಎಲ್ಲ ಅಚೀವ್ಮೆಂಟ್ ಆಗಿದೆ. ಬಟ್ ಇನ್ನೂ ಇದೆ, ನಾನು ವಿಧಾನ ಪರಿಷತ್ ಸದಸ್ಯನಾಗ್ಬೇಕಂತ ಕನಸು ಐತಿ. ಬಟ್ ಆ ಕನಸು ನನಸಾಗತ್ತೆ ಗೊತ್ತಿಲ್ಲ. ಅದರ ಪ್ರಯತ್ನ ಒಂದು ಸಂದ ಜೀವನದಲ್ಲಿ ಒಮ್ಮೆ ಮಾಡ್ಬೇಕಂತಿದೆ. ಅದು ಆಗದೇ ಇದ್ರೆ ನನ್ಗೆ ಖುಷಿ ಇದೆ. ಯಾಕಂದ್ರೆ ಜೀವನದಲ್ಲಿ ಮನುಷ್ಯನಿಗೆ ಆ ಹುದ್ದೆಗಳು ಮುಖ್ಯ ಅಲ್ಲ, ಎಷ್ಟು ನಾವು ಸಾಧಿಸಿದ್ರೆ ಆ ಸಾಧನೆ ಒಳಗೆ ಒಂದು ಸಂತೋಷ ಪಡ್ಬೇಕು. ಅದು ಜೀವನದಲ್ಲಿ ಏನೋ ನಮಗೆ ಕೊಡ್ತಕ್ಕಂಥ ನೆಮ್ಮದಿ.
ನೆಮ್ಮದಿ, ಸಂತೋಷ, ನೆಮ್ಮದಿ.
ಆ ಒಂದು ನಿಟ್ಟಿನೊಳಗೆ ಏನೋ ನೀವು ಹೇಳಿದ್ರಲ್ಲ, ಆಕಾಂಕ್ಷೆಗಳು ಎಲ್ಲ ಇರ್ತಾವ. ಒಮ್ಮೆ ಸಂದರ್ಭ ಹೇಳಕ್ ಆಗೋದಿಲ್ಲ, ಇದು ಲಕ್ ಅಂತ ಆಗೋದಿಲ್ಲ. ಕೆಲವು ಮಂದಿ ಅದಕ್ಕೆ ಅದು ಈಗಿನ ಚುನಾವಣೆ ವ್ಯವಸ್ಥೆ ನೋಡಿದ್ರೆ ಕೋಟಿಗಟ್ಟಲೆ ಹಣ ಖರ್ಚು ಮಾಡ್ಬೇಕು. ಪ್ರಾಮಾಣಿಕತೆ ನೋಡಿದ್ರೆ ಜನ ಖಂಡಿತವಾಗಿ ನಾ ಆರಿಸಿ ಬರ್ತೇನೆ. ಬಟ್ ಪ್ರಾಮಾಣಿಕತೆ ಒಂದೇ ಸಾಕಾಗೋದಿಲ್ಲ ಈಗಿನ ಒಂದು ಇದ್ರೊಳಗ. ನೋಡೋಣ ಒಂದು ಏನೇನೋ ಆಗ್ತತಿ. ಮತ್ತೆ ಎಲ್ಲ ಕೆಲವಷ್ಟು ಜನ ಹಿರಿಯರ ಅಥವಾ ಸಮಾಜದ ಜನರ ಒಂದು ಸಹಾಯ ಸಹಕಾರ ತಗೊಂಡು ಮುಂದೆ ಮಾಡ್ಲಿಕ್ಕಂತ ನಾವು ಒಂದು ಮಾಡ್ತೇನೆ. ಜೀವನದ ಕೊನೆ ತನಕ ಅಂತ ನಾನು ಬಿಡೋದೇ ಇಲ್ಲ. ಇವನ್ನ ಏನಾದರೂ ಇನ್ನೂ ಹೆಚ್ಚು ಅಚೀವ್ಮೆಂಟ್ ಮಾಡ್ತೇನೆ. ಸರ್ಕಾರದವರಂತೆ ಕೆಲವು ಹುದ್ದೆ ಯಾವ್ದಾದ್ರು ಕೊಟ್ಟರು ಅದನ್ನು ನಿಭಾಯಿಸುವಂತ ಒಂದು ಶಕ್ತಿ ಇದೆ. ನೋಡಿ, ಅರ್ಥಶಾಸ್ತ್ರ ಪ್ರಾಧ್ಯಾಪಕನಾಗಿ 3 ಸಲ ಜಿಲ್ಲಾ ಅಧ್ಯಕ್ಷರಾದೇವಿ, ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಾಡಿದೀವಿ. ಇನ್ನೂ ಏನೇನು ಮಾಡ್ಬೇಕಂತಿದೆ, ಯಾವುದೇ ಕೊಡ್ಲಿ ಬಿಡುದಿಲ್ಲ. ಇವನ್ ಪ್ರಿನ್ಸಿಪಾಲ್ ಆಗಿಸೋದಕ್ಕೆ ನಾನು 30 ತಿಂಗಳು ಅತ್ಯಂತ ಯಶಸ್ವಿಯಾಗಿ ಕೆಲಸವನ್ನು ಮಾಡಿದ್ವಿ. ಹೀಗಾಗಿ ನೋಡೋಣ, ಒಂದು ತಮ್ಮ ಸಹಾಯ ಸಹಕಾರ ಇದ್ರೆ ಏನಾದರೂ ಒಂದು ಸರ್ಕಾರದ ಮಟ್ಟದಲ್ಲಿ ಒಳ್ಳೆಯ ಹುದ್ದೆ ಆಗಲಿ ಅಥವಾ ನಾಮಿನೇಷನ್ ಆಗಲಿ ಅಥವಾ ವಿಧಾನ ಪರಿಷತ್ ಸದಸ್ಯನಾಗುವಂತ ಒಂದು ಅವಕಾಶ ಬಂದರೆ ನಾನು ಒಂದು ಸ್ಪರ್ಧೆ ಮಾಡ್ಲಿಕ್ಕೆ ಸದ್ಯಕ್ಕೆ ನಾನು ಸಿದ್ಧನಿದ್ದೇನೆ ಅಂತ ನಿಮ್ಮ ಮೂಲಕ ಹೇಳ್ತಾ ಇದ್ದೇನೆ.
ಅರ್ಹತೆ ಮತ್ತು ಪ್ರಾಮಾಣಿಕತೆ ಇದ್ರೆ ಅವಕಾಶ ಅನ್ನೋದು ತಾನಾಗೆ ಹುಡ್ಕೊಂಡ್ ಬರುತ್ತೆ ಅಂತ ಅಂತಾರೆ ಹಿರಿಯರು. ಹಾಗೆ ಒಂದಲ್ಲ ಒಂದು ದಿನ ನಿಮ್ಗೆ ಆ ಅವಕಾಶ ಸಿಗ್ಲಿ ಅಂತ ನಾವು ಆಶಿಸ್ತೇವೆ ಸರ್. ಕನ್ನಡದ ಯುವ ಪೀಳಿಗೆಗೆ ನಿಮ್ಮ ಸಂದೇಶವೇನು ಸರ್?
ನೋಡ್ರಿ, ಈಗ ನಾನು ನೋಡ್ತಾ ಇದ್ನಲ್ಲ, ನಾವೆಲ್ಲ ನಾ ಹೇಳಿ ಪ್ರಾರಂಭದಾಗ ನಾವು ಯುವಕರಿದ್ದಾಗ ಪ್ರಪಂಚ ಪತ್ರಿಕೆ ಓದ್ತಿದ್ವಿ, Kannada ಪ್ರಭ ಪತ್ರಿಕೆ ಓದ್ತಿದ್ವಿ, ಪ್ರಜಾವಾಣಿ ಓದ್ತಿದ್ವಿ, ಸಂಯುಕ್ತ ಕರ್ನಾಟಕ ಬಹಳಷ್ಟು ಓದಿದ್ವಿ. ಬಟ್ ಈಗಿನ ನೋಡಿದಾಗ ಓದುವಂತ ಪ್ರಮಾಣ ಕಡಿಮೆ ಆಗೈತೆ. ಹೀಗಾಗಿ ಯುವಕರು ನಾವು ಮುಂದೆ ಬರ್ಬೇಕಾದ್ರೆ ಒಂದು ಪ್ರತಿ ದಿವಸ ನಮ್ದು ಯಾವ್ದಾದ್ರು ಒಂದು ಪತ್ರಿಕೆ ಓದಬೇಕು. ಅದು Kannada ಆಗಲಿ, ಇಂಗ್ಲೀಷ್ ಆಗಲಿ, ವಾರಪತ್ರಿಕೆ, ಅದು ಓದೋದ್ರಿಂದ ಏನಾಕತ್ತೆ, ಮನುಷ್ಯನ ಒಂದು ಸರ್ವತೋಮುಖ ಒಂದು ಅಭಿವೃದ್ಧಿ ಆಗಲಿ ಸಾಧ್ಯ ಆಗತ್ತೆ. ಹೀಗಾಗಿ ಈಗಿನ ಯುವ ಪೀಳಿಗೆ ಬಹಳಷ್ಟು, ಈಗ ನಾವು ಮೊಬೈಲ್ ಇದಾಗೆ ಅಡಿಕ್ಟ್ ಆಗಿಲ್ಲ ಅಂತಲ್ಲ, ಆದ್ರೆ ಮೊಬೈಲ್ ಜೊತೆಗೇನ ಒಂದು ಯುವಕರು ಕೆಲವಷ್ಟು ಪತ್ರಿಕೆಗಳನ್ನು ಓದ್ತಕ್ಕಂಥದ್ದು, ಕೆಲವಷ್ಟು ವ್ಯಕ್ತಿಗಳ ಚಿತ್ರ ಓದ್ಬೇಕು. ಈಗ ನೋಡಿ, ನನಗೂ ಒಂದು ಕರೋನಾ ಸಂದರ್ಭ ನನಗೆ ಕರೋನಾ ಆಗಿತ್ತು. ಆ ಸಂದರ್ಭದಾಗ ಕರೋನಾ ಹೆಂಗ್ ಹೋತಂದ್ರ, ನಾನು ಓದಿದಂತ ಬಸವರಾಜ್ ಕಟ್ಟಿಮನಿಯವರ ಕಾದಂಬರಿಕಾರನ ಕತೆ ಓದಿದ್ವಿ. ಆಮೇಲೆ ನಮ್ಮ ನಾಗಲೋಟಿ ಮಠವರ ಬಿತ್ತಿದ ಜೋಳಿಗೆ ಓದಿದ್ವಿ, ಸಿದ್ಧಲಿಂಗಯ್ಯ ಅವ್ರದ ಒಂದು ಏನು ಪುಸ್ತಕ ಓದಿದ್ವಿ, ಒಂದು RC ಹಿರೇಮಠರ ಪುಸ್ತಕ ಓದಿದ್ವಿ. ಅಂದ್ರೆ ನಾ ಹೇಳೋ ಉದ್ದೇಶ ಅಂದ್ರೆ, ಯುವಕರು ಇಂಥ ಒಂದು ಪುಸ್ತಕವನ್ನು ಓದುವಂತ ಹವ್ಯಾಸ ಬೆಳೆಸ್ಕೊಂಡ್ರೆ ಒಂದು ಸಮಾಜದೊಳಗತಿ. ನನಗೆ ಮಾತ್ರ ಖುಷಿ ಇದೆ. ಮತ್ತೆ ಯಾವುದೋ ಪ್ರತಿ ದಿವಸ ಈಗ ನೋಡಿ, ನಿನ್ನೆ ನಾನು ರಾಮಕೃಷ್ಣ ಪರಮಹಂಸರ ಪುಸ್ತಕ ಓದ್ತಾ ಇದ್ದೇನೆ. ಹಿಂಗೆ ಎವ್ರಿ ಡೇ ಒಂದೊಂದು ಮಹಾತ್ಮರ ಪುಸ್ತಕ ಓದ್ರಿಂದ ಅವರ ಒಂದು ನಮ್ಮ ಜೀವನದ ನಮಗೊಂದು ಇದಾಗತ್ತೆ. ಒಂದು ಗಾಂಧೀಜಿಯವ್ರ ಬಗ್ಗೆ ಓದಿದ್ದೆ ನಾನು, ಮಹಾತ್ಮ ಗಾಂಧೀಜಿ ಪುಸ್ತಕ ನಾನು ಡಿಪ್ಲೊಮಾ ಸರ್ಟಿಫಿಕೇಟ್ ತೆಗೆದುಕೊಂಡಿದ್ದೇನೆ. ಹೀಗೆ ಇಂಥ ಒಂದು ಯುವಕರೆಲ್ಲ ಹೇಳೋ ಉದ್ದೇಶ ಅಂದ್ರೆ, ಕೆಲವಷ್ಟು ಏನು ವ್ಯಕ್ತಿಗಳು ಸಾಧನೆ ಮಾಡಿರ್ತಾರ, ದೊಡ್ಡ ಪುಸ್ತಕ ಮಾಡಿ ಇಲ್ಲಿ ಸಣ್ಣ ಸಣ್ಣ ಪುಸ್ತಕ ಓದ್ಲ ಅವರು. ಅಬ್ದುಲ್ ಕಲಾಮದೇ ಇರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಇರ್ಬೋದು, ಆಮೇಲೆ ಒಂದು ಅಬ್ರಹಾಂ ಲಿಂಕನ್ ಇರ್ಬೋದು, ಇಂತಹ ಕೆಲವಷ್ಟು ಏನು ಒಂದು ಅಚೀವ್ಮೆಂಟ್ ಮಾಡಿರ್ತಾರಲ್ಲ, ಒಂದು ವಿಜ್ಞಾನ ಇರ್ಬೋದು, ರಾಜಕೀಯ ಇರ್ಬೋದು, ಸಾಮಾಜಿಕ ಇರ್ಬೋದು, ಅಂತ ವ್ಯಕ್ತಿಗಳ ಬಗ್ಗೆ ಓದುವಂತ ಒಂದು ಹವ್ಯಾಸಗಳನ್ನ ಯುವಕರು ಬೆಳೆಸ್ಕೊಳ್ಳುವಂತ ಅತ್ಯಂತ ಈ ಮೂಲಕ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊತಾ ಇದ್ದೇನೆ.
ಅಂದ್ರೆ ಇಂದಿನ ಯುವಕ ಯುವತಿಯರು ಮೊಬೈಲ್ಗೆ ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ ಸರ್.
ಆಗಿದೆ.
ಆದ್ರೂ ಸಹ ನೀವು ಪುಸ್ತಕ ಓದ್ಬೇಕು.
ಅನಿವಾರ್ಯ ಅದು ಬಳಕೆ ಮಾಡ್ಲೇಬೇಕು, ಯಾಕಂದ್ರೆ ಬ್ಯಾಡ ಅಂದ್ರೆ ಬಿಡ್ಲಿಕ್ಕೆ ಆಗೋದಿಲ್ಲ. ಮೊಬೈಲ್ ಬೇಕು. ಮೊಬೈಲ್ದಲ್ಲಿ ಸಹಿತ ಸಿಗ್ತಾವೆ ನೀವು ಸಾಕಷ್ಟು. ಮೊಬೈಲ್ದಲ್ಲಿ ಸಿಗಕ್ಕೆ ನೀವು ಒಂದು ಗೂಗಲ್ಗೆ ಹೋಗಿ ಜಸ್ಟ್ ನೀವು ಅಬ್ದುಲ್ ಕಲಾಂ ಟೈಪ್ ಮಾಡಿದ್ರೆ ಸಾಕು, ನಿಮ್ಗೆಲ್ಲ ಸಿಗ್ತೈತೆ. ಅಂಥದ್ದು ಯೂಸ್ ಮಾಡ್ತಾನೆ. ಅದು ಬಿಟ್ಕೊಟ್ಟು ಬರೀ ನೀವು ಹಾಡು ಅಂಥವು ಇಂಥವು ವಲ್ಗರ್ ಇರ್ತಕ್ಕಂಥ ಕೆಟ್ಟ ದೃಶ್ಯಗಳು ನೋಡ್ಬಾರಂತ.
ರೀಲ್ಸ್ ಅದು ಇದು ಟಿಕ್ಟಾಕ್ ಇಂದ.
ಮೊಬೈಲು ಒಳ್ಳೇದಿದೆ, ಎಷ್ಟು ಆ ಒಂದು ಯಾವುದಕ್ಕೆ ಚೆನ್ನಾಗಿ ಅದನ್ನ ಬಳಕೆ ಮಾಡಿ. ಒಂದು ಪುಸ್ತಕ ಒಳ್ಳೆ ಪುಸ್ತಕದಾಗ ಇರ್ತಾವ, ಸ್ನೇಹಿತರು ಒಳ್ಳೇದಿರ್ತಾರೆ, ಕೆಟ್ಟಿರ್ತಾರೆ, ಒಳ್ಳೆ ಸ್ನೇಹಿತರು ಮಾಡ್ಬೇಕು. ಹಂಗ ಮೊಬೈಲ್ದಲ್ಲಿ ಸಿದಕ ಒಳ್ಳೆಯ ಒಂದು ಜ್ಞಾನವನ್ನು ಕೊಡ್ತಕ್ಕಂಥ ಒಂದು ಅಂಶಗಳನ್ನು ಪ್ರಕಟ ಮಾಡ್ಕೊಂಡು ಯುವಕರು ಒಂದು ಮಾದರಿ ಆಗ್ಬೇಕಂತ.
ಒಳ್ಳೆ ರೀತಿಯಿಂದ
ಈಗ ನೀವು ಏನ್ ನೋಡಪ್ಪ, ನಿರಾಶವಾಗ್ಲಿಕ್ಕೆ ಹೋಗ್ಬಾರ್ದು. ಈಗ ನೀವು ಕತೆ ಕವನ ಬರ್ಕೊಂಡ್ ಅದ್ರ ಜೊತೆಗೆ ಮಕ್ಕಳ ಜೊತೆಗೆ ನೀವೊಂದು ಏನಾದ್ರು ಹೇಳಿದ್ರೆ ಓಡೇ ಬರ್ತಾರೆ ಮಕ್ಕಳು, ನಿಮ್ಗೆ ಇದು ಮಾಡ್ತಾರೆ. ಆ ನಿಟ್ಟಿನೊಳಗ ಆರ್ಥಿಕ ಶಕ್ತಿನೂ ಬೇಕು, ಬಟ್ ಪ್ರಯತ್ನ ಮಾಡಿದ್ರೆ ಗ್ಯಾರಂಟಿ ಮನುಷ್ಯನಿಗೆ ಏನು ಯಾರು ಇದ್ರೂ ಆ ಸಿಕ್ಕೇ ಸಿಗ್ತಾವ. ನಾವು ಯಾವ ಒಂದು ಇರ್ಬೇಕು ಅಂದ್ರೆ ಮನುಷ್ಯನಿಗೆ ಹೇಳ್ತಾರೆ, ಒಂದ್ ಕಡೆ ಹೇಳ್ತಾರೆ, ನಾವು ಬಡವರಾಗಿ ಹುಟ್ಟಿ ತಪ್ಪಳಂತ, ಬಡವರಾಗಿ ಗುರು ತಪ್ಪಂತ ಹೇಳ್ತಾರೆ.
ಬಡವರ ಈಗ ಅಂದ್ರೆ ಬಡವ ಶ್ರೀಮಂತರಾಗೋದು ಬರೀ ಹಣಕಾಸಿನ ಅಷ್ಟೇ ಅಲ್ಲ, ಬೌದ್ಧಿಕವಾಗಿ ಶ್ರೀಮಂತರಾಗಬೇಕು. ಬರೀ ದೊಡ್ಡ ದೊಡ್ಡ ಈಗ ಅಂಬಾನಿ, ಬಿರ್ಲಾ ಅವ್ರದೇ ನಮ್ಮ ಮಾದರಿ ಅಲ್ಲ, ನಮ್ಗೆಲ್ಲ ಸಾಹಿತಿಗಳು ನಮ್ಮ ಮಾದರಿ. ನಾನು ಜಿಲ್ಲಾ ಅಧ್ಯಕ್ಷನಾಗಿ ನಾ ಹೇಳೋದ್ರೆ ದೊಡ್ಡ ದೊಡ್ಡ ಸಾಹಿತಿಗಳ ಒಂದು ಉದಾಹರಣೆ ತೆಗೆದುಕೋಬೇಕಲ್ಲ. ಎಂತೆಂತ ನಮ್ಮ ಏನು ಜ್ಞಾನಪೀಠ ಪ್ರಶಸ್ತಿ ಪಡ್ಕೊಂಡಂತ ಆ ವ್ಯಕ್ತಿಗಳನ್ನ ನೋಡಿದಾಗ ಎಷ್ಟು ಅವರೆಲ್ಲ ಕಷ್ಟಪಟ್ಟಿರ್ತಾರ. ಈಗ ಆ ನಿಟ್ಟಿನೊಳಗೆ ಒಂದು ಏನು ಆರ್ಥಿಕತೆ ಅಷ್ಟು ನೋಡ್ಲಿಕ್ಕೆ ಹೋಗ್ಬಾರ್ದು. ಪ್ರಯತ್ನ ಮಾಡ್ತಾ ಹೋದಾಗ ಹೋದಾಗ ಖಂಡಿತವಾಗಿ ನಿಮಗೊಂದು ಬೆಲೆ ಸಿಕ್ಕ ಸಿಗುತ್ತೆ. ನಿಮಗೇನ್ರಪ್ಪ ಬಸವಣ್ಣನ ತತ್ವ ಇರ್ಬೇಕಲ್ಲ, ನಮ್ಗೆ ಎಷ್ಟು ಬದುಕಾಕ ಅಷ್ಟೇ ಬೇಕಲ್ಲ, ಬಹಳಷ್ಟು ಆಸೆ ಪಡ್ಲಿಕ್ಕೆ ಹೋಗ್ಬಾರ್ದು. ಮನುಷ್ಯನಿಗೇನು ನಮ್ಗೆ ಹೇಳ್ತಾರಲ್ಲ, ಒಂದು ಗೇಣು ಬಟ್ಟೆ ತೊಂಡು ಇದಂತ ಹೇಳ್ತಾನೆ, ಹಂಗ ಜೀವನದಲ್ಲಿ ಇರ್ಬೇಕು. ಗಾಂಧೀಜಿ ಅವರ ಹಾಗೆ ನಾವು ಬದುಕಬೇಕು. ಖಂಡಿತವಾಗಿಯೂ ನಾವು ಎಲ್ಲ ಹೆಂಗಂದ್ರ ಒಂದು ಮೆಟೀರಿಯಲಿಸ್ಟಿಕ್ ಆಗ್ಬಾರ್ದು ನಮ್ದೆಲ್ಲ ಏನು ಬೌದ್ಧಿಕವಾಗಿ ಇದು ಮಾಡ್ಬೇಕು. ಈಗ ನೋಡಿ ನಮ್ಮ ಇವರು ಸಿದ್ದೇಶ್ವರ ಸ್ವಾಮಿಗಳು ಏನೇ ಇದ್ದಿಲ್ಲ ಅವ್ರದ್ದು, ಎಷ್ಟು ಅಚೀವ್ಮೆಂಟ್ ಮಾಡಿದಾರೆ. ಆ ಮನುಷ್ಯನಿಗೆ ಒಂದು ನಮ್ಮ ಪಂಚಾಕ್ಷರ ಗಾವಗಳು ತಗೋಬೋದು, ಎಷ್ಟು ಬಡ ಮಕ್ಕಳು ಮಾಡ್ಯಾರ. ಹೀಗಾಗಿ ಹಣದ ಬೆನ್ನೆ ಹೊತ್ಲಿಕ್ಕೆ ಹೋಗ್ಬಾರ್ದು. ಹಣ ಮುಖ್ಯ ಅಲ್ಲ ನಮ್ಗೆ. ಒಂದು ಏನು ಒಳ್ಳೆ ರೀತಿಯಾದಂತ ಒಂದು ಎಂತಾರಲ್ಲ ಸಾಹಿತ್ಯಿಕವಾಗಿ ಒಂದು ಬೌದ್ಧಿಕವಾದಂತ ಮಟ್ಟವನ್ನು ಜಾಸ್ತಿ ಮಾಡ್ಕೊಳ್ಳಿಕ್ಕೆ ನಾವು ಎಲ್ಲ ಪ್ರಯತ್ನ ಮಾಡ್ಬೇಕು.
ಶರಣರ ನಡೆನುಡಿ, ಅವರ ತತ್ವ ಸಿದ್ಧಾಂತಗಳನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಈಗಿನ ಆಧುನಿಕ ಯುಗದಲ್ಲಿ ಬರೀ ದುಡ್ಡು ಮಾಡ್ತಾ ದುಡ್ಡಿನ ಹಿಂದೆ ಹೋದ್ರೆ ನಾವು ಸಂತೋಷ ನೆಮ್ಮದಿಯನ್ನ ಕಳ್ಕೊಬೇಕಾಗತ್ತ. ಅದಕ್ಕೆ ಆದಷ್ಟು ಶರಣರ ತತ್ವ ನಡೆ ನುಡಿಗಳಿಗೆ ಒತ್ತು ಕೊಟ್ಟು ನಾವು ಜೀವನವನ್ನ ನಡೆಸಬೇಕು ಅಂತ ಸರ್ ಹೇಳಿದ್ರು. ಸರ್, ಇಷ್ಟೊತ್ತನ ನೀವು ನಮ್ಮ ಸಂದರ್ಶನದಲ್ಲಿ ತುಂಬಾ ಚೆನ್ನಾಗಿ ಮಾತಾಡಿದ್ರಿ ಮತ್ತು ನಿಮ್ಮ ಜೀವನದ ಅನುಭವಗಳು ಬೇರೆಯವರ ಲಕ್ಷಾಂತರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ಫೂರ್ತಿದಾಯಕವಾಗ್ಲಿ ಅನ್ನೋದೇ ನಮ್ಮ ಈ ಸಂದರ್ಶನ ಉದ್ದೇಶ. ಇಷ್ಟೊತ್ತನ ನಮ್ಮ ಜೊತೆ ಮಾತಾಡಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ತೆ.
ಮತ್ತೊಮ್ಮೆ ಧನ್ಯವಾದ.